ಹಾಯ್ ಎಲ್ಲರಿಗೂ ನಮಸ್ತೆ, welcome back to Swara vlogs YouTube channel. Actually ಇವತ್ತು ಬೆಳಗ್ಗೆನೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಬೆಳಗ್ಗೆ ಅಂದರೆ ನಾನು ಇದು ತುಂಬ ಟೈಮ್ ಆಯಿತು, because ಪಿಕ್ಕುಮ್ಮ ಆಲ್ರೆಡಿ ಸ್ಕೂಲ್ಗೆ ಹೋಗಾಗಿದೆ. ಅದೇನೇ ಹರಸಾಹಸ ಪಟ್ಟರು ಪಿಕ್ಕುಮ್ಮ ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗೋದೇ ಇಲ್ಲ, because ತುಂಬ ಟೈಮ್ ಸಿಗಲ್ಲ. ಏನು ಅಂದರೆ ಒಂದು ಅರ್ಧ ಗಂಟೆಯಿಂದ ಒಂದು 40 ನಿಮಿಷ ಅವಳು ಎದ್ದೊಳೋ ಅಷ್ಟರಲ್ಲಿ ಟೈಮ್ ಸಿಗ್ಬೋದು ಅಷ್ಟೇ. ಎದ್ದು ಅವಳಿಗೆ ರೆಡಿ ಮಾಡಿ, ಟಿಫನ್ ರೆಡಿ ಮಾಡಿ, ಮತ್ತು ಲಂಚ್ ಬ್ಯಾಗು, ಸ್ನ್ಯಾಕ್ಸು, ಅವಳಿಗೆ ತಲೆ ಬಾಚು, ಅವಳ ಬುಕ್ಸ್ ಎಲ್ಲ ರೆಡಿ ಮಾಡು, ಎಲ್ಲ ತುಂಬ ಟೈಮ್ ಆಗೋಗ್ಬಿಡುತ್ತೆ. ಇದ್ರ ಮಧ್ಯ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಟೈಮೇ ಇರಲ್ಲ, because ಬೇಗ ಬೇಗ ನನ್ನ ಮಗ ಎದ್ಬಿಟ್ರಿ ಅಂತ ಬೇಗ ಬೇಗ ಎಲ್ಲ ರೆಡಿ ಮಾಡ್ತಾ ಇರ್ತೀನಿ. ಒನ್ಸ್ ಅವಳು ಸ್ಕೂಲ್ಗೆ ಹೋಗಿ ಆದಮೇಲೆ ವ್ಯಾನ್ಗೆಲ್ಲ ಕಳಿಸ್ಬಿಟ್ಟು ನಾನು ಬಿಸಿನೀರ ಕುಡಿದ್ಬಿಟ್ಟು ಇನ್ನೇನು ಕುತ್ಕೋಬೇಕು ಅಷ್ಟರಲ್ಲಿ ಎದ್ದೇ ಬಿಟ್ಟ ನನ್ನ ಮಗ. ಸೊ ಅವನ್ನ ಎತ್ಕೊಂಬಂದು ಹಿಂಗೆ ಬೆಳಗ್ಗೆ ಹೊತ್ತು ಅವ್ನು ಎದ್ದಿದ ತಕ್ಷಣ ಸ್ವಲ್ಪ ಅಮ್ಮಂದ್ರು ಮಕ್ಕಳಿಗೆ ಪ್ಯಾಂಪರಿಂಗ್ ಮಾಡಲೇಬೇಕು ಖಂಡಿತವಾಗ್ಲೂ. Because ಈ ಥರ ನ್ಯೂ ಬಾರ್ನ್ ಮಕ್ಕಳಿಗೆ ಅಮ್ಮಂದ್ರು ಮತ್ತು ಅಪ್ಪಂದ್ರು ಬೆಳಗ್ಗೆ ಎದ್ದಿದ ತಕ್ಷಣ ಮಕ್ಕಳಿಗೆ ಸುಮ್ಮನೆ ಎಲ್ಲೋ ಒಂದರಲ್ಲಿ ಉಳ್ಳಾಕ್ಬಿಟ್ಟು ಸುಮ್ಮನೆ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋದಕ್ಕಿಂತ ಮಕ್ಕಳಿಗೆ ಮುದ್ದಾಡ್ಕೊಂಡು ಪ್ಯಾಂಪರಿಂಗ್ ಮಾಡಿದ್ರೆ ಅವಕ್ಕೆ ನಮ್ಮ ಜೊತೆ ಬಾಂಡಿಂಗ್ ತುಂಬ ಚೆನ್ನಾಗಿ ಬಿಲ್ಡ್ ಆಗುತ್ತೆ. ಆ್ಯಂಡ್ ಬೇಗ ನಮ್ಮ ಮಾತಿಗೆ ರೆಸ್ಪಾನ್ಸ್ ಮಾಡೋದು ಆ್ಯಂಡ್ ಬೇಗ ಆ್ಯಕ್ಟಿವ್ ಆಗಿರೋದು ಇದೆಲ್ಲ ಸ್ಟಾರ್ಟ್ ಮಾಡ್ತಾರೆ. ಸೊ ನಮ್ಮ ಮನೇಲೂ ಹಾಗೇನೆ. ಸೊ ಸ್ವಲ್ಪ ಹೊತ್ತೆಲ್ಲ ಈಚೆ ಹೋಗಿ ಕರ್ಕೊಂಡೋಗಿ ಬಿಸಿಲು ಗಾಳಿ ಎಲ್ಲನೂ ತೋರಿಸಿ ಮಗುಗೆ ಒಳಗಡೆ ಕರ್ಕೊಂಬಂದೆ. ಈ ಟೈಮ್ಗೆ ಆಲ್ಮೋಸ್ಟ್ ಒಂದು 9:30 9:45 ಆಗಿತ್ತು. ಅವ್ನು ಆರಾಮ್ಸೆ ನಿದ್ದೆ ಮಾಡ್ತಾನೆ, ನೈಟ್ ಯಾವತ್ತೂ ನಿದ್ದೆಗಿಡಲ್ಲ ಆ್ಯಂಡ್ ಅಳಲ್ಲ. ಇನ್ ಕೇಸ್ ಏನಾದರೂ ಎದ್ದ ಅಂದರೆ ಅವ್ನ ಪಾಡಿಗೆ ಅವನು ಓ ಓ ಅಂತ ಅನ್ಕೊಂಡು ಆಟ ಆಡ್ತಾ ಇರ್ತಾನೆ. ಮತ್ತೆ ಫೀಡ್ ಮಾಡಿದೆ ಅಲ್ಲೇ ಮಲ್ಕೊಬಿಡ್ತಾನೆ. ಆ ರೀತಿ ಎಲ್ಲ ಹಿಂಸೆ ಎಲ್ಲ ಮಾಡಲ್ಲ ನನ್ನ ಮಗ. ಅದು ಒಂದು ಪ್ಲಸ್ ಪಾಯಿಂಟ್ ನನಗೆ. ಈ ವಿಡಿಯೋ ಫುಲ್ಲು ನಾನು ನನ್ನ ಡೈಲಿ ರೂಟೀನ್ ಏನಿದೆ, ಏನೆಲ್ಲ ಫುಲ್ ನನ್ನ ಡೈಲಿ ಹೆಂಗಿರುತ್ತೆ ಲೈಫು ಕೇಳ್ತಾನೆ ಇರ್ತೀರಲ್ಲ ಮೇಡಮ್, ಚಿಕ್ಕ ಮಗು ಮತ್ತು ಬಿಸ್ನೆಸ್ ಬೇರೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀರ, ಇನ್ನೊಬ್ಳು ಮಗಳು ಸ್ಕೂಲ್ಗೆ ಹೋಗ್ತಾಳೆ, ಪ್ರೆಸೆಂಟ್ ನಿಮಗೆ ಡೆಲಿವರಿ ಆಗಿ 3 ಮಂತ್ಸ್ ಅಷ್ಟೇ ಆಗಿರೋದು, ಅದು ಹೆಂಗೆ ಇಷ್ಟು ಕೆಲಸ ನಿಭಾಯಿಸ್ತೀರಾ, ಅದು ಹೆಂಗೆ ಇಷ್ಟು ನಿಮಗೆ ಸಾಕಾಗತ್ತೆ ಟೈಮು ಅಂತ ಎಲ್ಲ ತಿಳಿಸ್ಕೊಡಿ. ಬಾಣಂತನ ಮಾಡಿಸ್ಕೊತಾ ಇದ್ದೀರಾ, ಪಾಪು ನಿಮಗೆ ಟೇಕ್ ಕೇರ್ ಯಾರು ಮಾಡ್ತಾರೆ, ನಿಮ್ಮ ಸದ್ಯದ ಪರಿಸ್ಥಿತಿ ಹೆಂಗಿದೆ ಹೇಳಿ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ಫುಲ್ ಇದ್ರ ಬಗ್ಗೆನೇ ಹೇಳಬೇಕು ಅಂತ ಪಾಪುಗೆ ಸ್ವಲ್ಪ ಹೊತ್ತು ಆಟ ಆಡಿಸಿ, ಫೀಡ್ ಮಾಡಿಸಿ, ಅವನಿಗೆ ತೇಗ್ಸಿ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಪಾಪು ಹಾಲು ಕುಡಿಸಿದ ತಕ್ಷಣ ನಾನು ಎಣ್ಣೆ ಮಸಾಜ್ ಎಲ್ಲ ಮಾಡಲ್ಲ.
Because ಮಕ್ಕಳು ಬಾಯಲ್ಲೆಲ್ಲ ಹಾಲನ್ನ ಕಕ್ಬಿಡ್ತಾರೆ, ನಾವು ಮಸಾಜ್ ಮಾಡಬೇಕಾದ್ರೆ ಅವ್ರಿಗೆ ಪ್ರೆಷರ್ ಆಗುತ್ತೆ ಹೊಟ್ಟೆ ಮೇಲೆ. ಸೊ ಹಾಗಾಗಿ ಒಂದು ಹಾಫ್ ಆನ್ ಅವರ್ ಎಲ್ಲ ಬಿಟ್ಟು ನಾನು ಪಾಪುಗೆ ಇಲ್ಲಿ ಹರಳೆಣ್ಣೆ ಮಸಾಜ್ ಮಾಡ್ತಾ ಇದ್ದೀನಿ. ಮತ್ತು ನಾನು ಪ್ರತಿ ದಿವಸನೂ ಅವನಿಗೆ ಹರಳೆಣ್ಣೆ ಮಸಾಜ್ ಮಾಡಲ್ಲ. ಒಂದು ದಿವಸ ಆಲ್ಮಂಡ್ ಆಯಿಲ್ ಮಾಡ್ತೀನಿ, ಒಂದು ದಿವಸ ಹರಳೆಣ್ಣೆ ಮಾಡ್ತೀನಿ. ಇಲ್ಲ ಅಂದರೆ ಕಂಟಿನ್ಯೂಸ್ ಆಗಿ 2 ದಿವಸ ಆಲ್ಮಂಡ್ ಆಯಿಲ್ ಮಸಾಜ್ ಮಾಡಿ ನೆಕ್ಸ್ಟ್ ಡೇಗೆ ನಾನು ಹರಳೆಣ್ಣೆ ಮಸಾಜ್ ಮಾಡ್ತೀನಿ. ಎರಡು ಎಣ್ಣೆನೂ ನಾನು ಮಾಡ್ತೀನಿ, ಒಂದೇ ಅಂತ ಹೇಳಲ್ಲ. ಹರಳೆಣ್ಣೆನ ಚೆನ್ನಾಗಿ ಸ್ವಲ್ಪ ಘಮ ಬರೋಂಗೆ ಕಾಯಿಸ್ಕೊಂಡು ಅದು ಸ್ವಲ್ಪ ತಣ್ಣಗಾಗೋಂಗೆ ವೆಯ್ಟ್ ಮಾಡಬೇಕು. ಫುಲ್ಲು ತಣ್ಣಗಾಗೋಗ್ಬಿಟ್ರೆ ಅದು ಗಟ್ಟಿ ಥರ ಆಗುತ್ತೆ, ಅವಾಗ ಮಸಾಜ್ ಮಾಡೋಕೆ ಅಷ್ಟು ಚೆನ್ನಾಗೋದಿಲ್ಲ. ಸೊ ಸ್ವಲ್ಪ ಸುಡ್ತಾ ಇದೆ, ಉಗುರು ಬೆಚ್ಚಗಿದೆ ಅಂದಾಗೇ ನನ್ನ ಮಗುಗೆ ಅಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಒನ್ಸ್ ಪಾಪುಗೆ ಆ ಥರ ಎಲ್ಲ ಮಾಡಿ ಮಸಾಜ್ ಎಲ್ಲ ಮಾಡಿ ಅವನಿಗೆ ಸಮಾಧಾನ ಆಯಿತು ಅಂದಾಗ ಫೀಡ್ ಎಲ್ಲ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ. ಮಲಗಿಸ್ಬಿಡ್ತೀನಿ ಅನ್ನೋದಕ್ಕಿಂತ ಮಕ್ಕಳಿಗೆ ನಾವು ಚೆನ್ನಾಗಿ ಹರಳೆಣ್ಣೆನ ಅಥವಾ ಆಯಿಲ್ ಮಸಾಜ್ ಮಾಡಿದ್ರೆ ಮಕ್ಕಳು ತಂತಾನೆ ಫೀಡ್ ಕೊಟ್ಟ ತಕ್ಷಣ ಮಲ್ಕೊಬಿಡ್ತವೆ. Because ನಾವು ನೀಟಾಗಿ ಮಸಾಜ್ ಮಾಡಿದ್ರಿಂದ ಅವ್ರಿಗೆ ಒಂಥರ ಆಯಾಸ ಎಲ್ಲ ಕಮ್ಮಿ ಆದಂಗೆ ಆಗಿರುತ್ತೆ. ಸೊ ಮಲ್ಕೊಬಿಡ್ತಾನೆ. ಸೊ ನಮ್ಮ ಮಗನೂ ಮಲ್ಕೊಬಿಟ್ಟೆ. ತಲೆಗೆಲ್ಲ ಬಟ್ಟೆ ಹಾಕಿ, ಮತ್ತು ಅವನಿಗೆ ರೆಗ್ಯುಲರಾಗಿ ಬಟ್ಟೆ ಹಾಕಲ್ಲ ನಾನು. ಅವನಿಗೆ ಎಣ್ಣೆ ಮಸಾಜ್ ಮಾಡಿದಾಗಲೇ ಒಂದು ಸುತ್ತಕ್ಕೆ ಅಂತ ಬಟ್ಟೆ ಇಟ್ಕೊಂಡಿರ್ತೀನಿ. ಬಟ್ ಆ ಬಟ್ಟೆಗಳೆಲ್ಲ ವಾಶ್ಗೆ ಹಾಕ್ಬಿಟ್ಟಿದ್ದೀನಿ. ತುಂಬ ಒಂದು 3-4 ದಿವಸದಿಂದ ಬಟ್ಟೆಗಳು ಹಾಗೆ ಬಿದ್ದಿದ್ದು. ಸೊ ಇವತ್ತು ವಾಶ್ಗೆ ಹಾಕಿದ್ದೀನಿ. ಸೊ ಮತ್ತೆ ವಾಶ್ಗೆ ಹಾಕಿರೋ ಬಟ್ಟೆನ ಎತ್ಕೊಂಡು ಸುತ್ತೋದು ಬೇಡ ಅಂದ್ಬಿಟ್ಟು ನಾನು ಇದೇ ಬಟ್ಟೆ ಹಾಕಿ ಸುತ್ತಿ ಮಲಗಿಸ್ಬಿಟ್ಟೆ. ಆ್ಯಂಡ್ ಈ ಜೋಲಿ ಬಗ್ಗೆ ತುಂಬ ಜನ ಕೇಳ್ತಾ ಇರ್ತೀರಾ, ಅಡುಗೆ ಮನೇಲಿ ಜೋಲಿ ಹಾಕಿದ್ದೀರಾ, ಪಾಪು ಆರಾಮ್ಸೆ ನಿದ್ದೆ ಮಾಡೋಕ್ಕಾಗತ್ತಾ, ಆ್ಯಂಡ್ ತುಂಬ ಹೈಟ್ ಕೊಟ್ಟಿದ್ದೀರಾ, ನನಗೆ ಭಯ ಆಯಿತು ಕೆಳಗಡೆ ಕಟ್ಟಿ ಅಂತೆಲ್ಲ ಕಮೆಂಟ್ ಮಾಡಿದ್ರಿ. ಇಲ್ಲ, ನಾವು ಆಲ್ಮೋಸ್ಟ್ ಮನೇಲಿ ಅವನ ಅಕ್ಕಪಕ್ಕ ಇಲ್ಲ ಅಂದರೆ ಅವನೊಬ್ಬನೇ ಜೋಲಿಯಲ್ಲಿ ಬಿಟ್ಟು ನಾವು ಬೇರೆ ಕಡೆ ಎಲ್ಲೂ ಹೋಗಲ್ಲ. ಆ್ಯಂಡ್ ಇನ್ನೊಂದು ತುಂಬ ಅಂದರೆ ತುಂಬ ಕಮ್ಮಿ ಟೈಮ್ ಸಿಗುತ್ತೆ ನನಗೆ ಅವನ ಜೊತೆ ಈ ಥರ ಎಲ್ಲ ಜೋಲಿಲೆಲ್ಲ ಮಲಗ್ಸೋದಕ್ಕೆ. ಜಾಸ್ತಿ ನಮ್ಮ ಕೈಯಲ್ಲೇ ಇರ್ತಾನೆ, ಇಲ್ಲ ನಮ್ಮ ಜೊತೆನೇ ಇರ್ತಾನೆ ಅವನು. ಸೊ ಮನ್ಗಿಸ್ಕೊಂಡಾಗ ಅವ್ನು ಮನ್ಗಿದಾಗ ನಾನೇನಾದರೂ ಅಡುಗೆ ಮಾಡ್ತಾ ಇರ್ತೀನಲ್ಲ, ಸೊ ಅಲ್ಲೇ ತೊಗೊಳ್ಳೋದಕ್ಕೆ ಹತ್ರ ಆಗುತ್ತೆ. ಆ್ಯಂಡ್ ನಾನು ಈಗ ಆಲ್ರೆಡಿ ಅವನಿಗೆ ತೊಟ್ಲನ್ನ ಬುಕ್ ಮಾಡಿದ್ದೀನಿ. ಸೊ ನಾನು ಅಂದ್ಕೊಂಡೆ ಈಗ ನ್ಯೂ ಟ್ರೆಂಡಲ್ಲಿ ಹ್ಯಾಂಗಿಂಗ್ಸ್ ಎಲ್ಲ ಬರುತ್ತಲ್ಲ, ಅದನ್ನು ಬುಕ್ ಮಾಡೋಣ ಅಂತ. ಬಟ್ ಅದನ್ನು ಬುಕ್ ಮಾಡಿದ್ರೆ ಒಂದೇ ಕಡೆ ಫಿಕ್ಸಬಲ್ ಆಗಿ ಫಿಕ್ಸ್ ಮಾಡಿಬಿಡ್ಬೇಕು. ಸೊ ನಾವು ಕೆಲಸ ಮಾಡಬೇಕಾದ್ರೆ ಅವ್ನಿಗೆ ಅಲ್ಲೆಲ್ಲಾರು ಹಾಕ್ಬಿಡಬೇಕು, ಸೊ ರೂಮ್ಗಳಲ್ಲಿ. ಸೊ ಹಾಗಾಗಿ ತೊಟ್ಲ ಆದರೆ ನಾವು ಎಲ್ಲಿ ಕೆಲಸ ಮಾಡ್ತಾ ಇರ್ತೀವಿ ಅಲ್ಲಿಗೆ ತೊಗೊಂಡು ಹೋಗ್ಬೋದು ಅನ್ನೋ ಒಂದು ಪರ್ಪಸ್ಗೆ ಬುಕ್ ಮಾಡಿದ್ದೀನಿ. ಅದು ಬಂದ ಮೇಲೆ ಜೋಲಿ ಎಲ್ಲ ತೆಗೆದ್ಬಿಡ್ತೀನಿ. ಪಾಪ ಅವನಿಗೂ ಸ್ವಲ್ಪ ಹಿಂಸೆನೆ, ವಿಷಲೆಲ್ಲ ಹೊಡೆದಾಗ ಆ್ಯಂಡ್ ಅಡುಗೆ ಮಾಡಬೇಕಾದ್ರೆ ಸೌಂಡ್ಗೆಲ್ಲ ಎಚ್ಚರ ಆಗ್ಬಿಡ್ತಾನೆ. ಸೊ ಆದಷ್ಟು ಬೇಗ ತೆಗಿತೀನಿ. ಒನ್ಸ್ ಅವ್ನು ಮಲ್ಕೊಂಡು ಆದಮೇಲೆ ಮೆತ್ತ ಕೆಲಸ ಸ್ಟಾರ್ಟ್ ಮಾಡ್ಕೊಬೇಕು. ಅಂದರೆ ಅವ್ನು ಜೋರು ಸೌಂಡ್ ಆದರೂ ಏನು ಎದ್ದೊಳಲ್ಲ, ಅವ್ನು ಜಾಸ್ತಿ ನಿದ್ದೆ ಗುಮ್ಮ ಮಲ್ಕೊಂಡೇ ಇರ್ತಾನೆ. ಆ್ಯಂಡ್ ಕಿಚನ್ದು ಮೇಕ್ ಓವರ್ ಮಾಡಿ ಆ್ಯಂಡ್ ಮನೆ ಹೋಮ್ ಟೂರ್ ಮಾಡಿ ಇದೆಲ್ಲ ಕೇಳ್ತಾ ಇರ್ತೀರಾ. ಒನ್ಸ್ ಟೈಮ್ ತಗೊಂಡು ನಾನು ಖಂಡಿತವಾಗ್ಲೂ ಮಾಡೇ ಮಾಡ್ತೀನಿ. ನನಗೂ ತುಂಬ ಆಸೆ, ಕಿಚನಲ್ಲಿ ಹೆಂಗೆ ಬೇಕಂಗೆ ಇಟ್ಕೊಬಿಟ್ಟಿದ್ದೀನಿ ಸದ್ಯ. ಬಟ್ ಮಾಡಬೇಕು, ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ಎಷ್ಟೊಂದು ಪ್ರಾಡಕ್ಟ್ ಮೀಶೋದಲ್ಲಿ ಬುಕ್ ಮಾಡಿದೆ. ನಾವೆಲ್ಲ ಬರಬೇಕು, ಬಂದಾದಮೇಲೆ ಮೀಶೋ ರಿವ್ಯೂ ಎಲ್ಲ ಮಾಡಿ ಆ್ಯಂಡ್ ಕಿಚನ್ ಮೇಕ್ ಓವರ್ದು ವಿಡಿಯೋ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇ ಮಾಡ್ಕೋತೀನಿ. ನನಗೆ ಹೀಗೆಲ್ಲ ಇಟ್ಕೊಳ್ಳೋಕೆ ಇಷ್ಟನೇ ಆಗ್ತಾಯಿಲ್ಲ ಕಿಚನ್ನು. ಹಾಗಾಗಿ ನಾವು ಏನೋ ಅಡುಗೆ ಮಾಡಬೇಕು ಅಂದ್ರೇ ಏನೋ ಒಂಥರ ಬೇಜಾರು. ನಮ್ಮ ಐಟಮ್ಸ್ ಅಲ್ಲಿ ಇಟ್ಕೊಂಡಿರೋದೆಲ್ಲ ಕೈಗೆ ಸಿಗಲ್ವಲ್ಲ. ಸೊ ನಮ್ಗೆ ಹೆಂಗೆ ಬೇಕೋ ಹಂಗೆ ಜೋಡಿಸ್ಕೊಂಡಾಗ ಅಡುಗೆ ಮನೇಲಿ ಅಡುಗೆ ಮಾಡೋಕ್ಕೆ ಏನಾದರೂ ಪ್ರಿಪೇರ್ ಮಾಡೋಕ್ಕೆ ಸಖತ್ ಜೋಶ್ ಇರುತ್ತೆ. ಸೊ ಒನ್ಸ್ ಬರಲಿ, ಬಂದಾದಮೇಲೆ ಎಲ್ಲನೂ ಮಾಡೋದನ್ನು ನಾನು ನಿಮಗೆ ತೋರಿಸೇ ತೋರಿಸ್ತೀನಿ. ಆ್ಯಂಡ್ ನಾನು ಇತ್ತೀಚೆಗೆ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ದಂಗಿಂದ ನನ್ನ ನಂಬರ್ ಸಿಕ್ತಾಗಿಂದ ತುಂಬ ಜನ ನಿಮ್ಮ ವ್ಲಾಗ್ಸ್ ಹಂಗಿದೆ ಹಿಂಗಿದೆ, ನನಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ನಿಜ ಖುಷಿ ಆಗುತ್ತೆ.
ಮೇಡಮ್ ಎಷ್ಟು ಕಷ್ಟಪಡ್ತೀರಾ ಚಿಕ್ಕ ಮಗು ಇಟ್ಕೊಂಡು, ಅದು ಹೆಂಗೆ ನಮ್ಗೆ ನಿಜ ನೀವು ವ್ಲಾಗಲ್ಲಿ ಹೇಳಬೇಕು, ನೀವು ಡೈಲಿ ಏನೇನು ಮಾಡ್ತೀರಾ ವ್ಲಾಗಲ್ಲಿ ತೋರಿಸ್ಲೇಬೇಕು ಆಯಿತಾ ಅಂದ್ಬಿಟ್ಟು ಸ್ಯಾರಿ ಬುಕ್ ಮಾಡೋ ಕೇಳ್ತಾರೆ ನನಗೆ. ಆ್ಯಂಡ್ ಒಬ್ಬರು ಕಾಲ್ ಮಾಡಿ ಪಿಕ್ಕಮ್ಮ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಅಂದರೆ ಪಿಕ್ಕಮ್ಮ ಜೊತೆ ಮಾತಾಡಲಿಲ್ಲ, ಅವಳಂದರೆ ಇಷ್ಟ, ಅವಳಿಗೋಸ್ಕರ ವೀಡಿಯೋ ನೋಡ್ತೀನಿ, ಅವಳು ಇದ್ದಿದ್ದ ವೀಡಿಯೋ ನಾನು ಒಂದು ಮಿಸ್ ಮಾಡಲ್ಲ, 2-3 ಸತಿ ನೋಡ್ತೀನಿ ಅಂತ. ಆ್ಯಂಡ್ ಅವಾಗ ಸ್ಯಾರಿನೇ ಪ್ಯಾಕ್ ಮಾಡ್ತಾ ಇದ್ವಿ, ಅವ್ರು ಸ್ಯಾರಿ ಬುಕ್ ಮಾಡೋಕೆ ಕಾಲ್ ಮಾಡಿದ್ರಲ್ಲ, ಆಗ ನನ್ನ ಮಕ್ಳಂತೂ ಕೇಳಿಸ್ಕೊಂಡು ಫುಲ್ಲು ನಗೋ, ಖುಷಿ ಅಂದರೆ ಖುಷಿ. ಅದಕ್ಕಂತೂ ಎಷ್ಟು ಚೆನ್ನಾಗಿ ಮಾತಾಡ್ತಾವ ಆಂಟಿ, ನನ್ ಕಂಡ್ರೆ ಇಷ್ಟ ಅಂತ. ಮಮ್ಮಿ ನಾನಂದ್ರೆ ಇಷ್ಟ, ನಮ್ಮ ಪಾಪ ಅಂದರೆ ಇಷ್ಟ, ನೀನೇ ಕಣೋ, ನೀನೇ ತಾನೇ ಪೆಕ್ಕಮ್ಮ ಅಂದರೆ ಅಂತ. ಅವಳಿಗಂತೂ ಸಖತ್ ಖುಷಿ, ಹಿಂಗೆಲ್ಲ ಮಾತಾಡ್ತಿರಲ್ಲ, ನನಗೆ ಇನ್ನೂ ವೀಡಿಯೋ ಮಾಡಬೇಕು, ಇವತ್ತು ವೀಡಿಯೋ ಮಾಡಿ ಹಾಕಬೇಕು, ಏನು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ನೋಡಬೇಕು ಅಂತ ಸಖತ್ ಖುಷಿ. ಸೊ ಹಂಗಾಗಿ ಟೈಮ್ ಮಾಡಿಕೊಂಡು ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಮಾಡಿದ್ದೀನಿ. ಪಿಕ್ಕಮ್ಮ ಫಸ್ಟು ಸ್ಕೂಲ್ಗೆ ಹೋಗಾದ್ಮೇಲೆ ನಾನು ಫಸ್ಟ್ ಕೆಲಸ ಮಾಡಿದೆ, ಕಿಚನ್ ಕ್ಲೀನ್ ಮಾಡಿಕೊಂಡು ಅವಳ ರೂಮ್ನ ಕ್ಲೀನ್ ಮಾಡಿರ್ತೀನಿ. ಇನ್ನೊಂದು ಏನಂದರೆ, ಅವಳ ರೂಮ್ಗೆ ಇವಾಗ ನಾನು ಏನು ಬೆಡ್ ಕವರ್ನ ಚೇಂಜ್ ಮಾಡಿದೆ, ಅದು ಎಷ್ಟೇ ಬೆಡ್ ಕವರ್ ಚೇಂಜ್ ಮಾಡಲಿ ನಾನು, ಅವಳಿಗೆ ಬೇಕಾಗಿರೋದು ಈಗ ಜಸ್ಟ್ ತೆಗೆದ್ನಲ್ಲ ಆ ರೈನ್ಬೋ ಕಲರ್ ಬೆಡ್ ಕವರು, ಅದೇ ನಾನಿವಾಗ ಅದು ಎಷ್ಟೇ ನೀಟಾಗಿ ಕ್ಲೀನ್ ಮಾಡಿಟ್ಟಿರಲಿ, ಅವಳು ಮತ್ತೆ ಬಂದು ಅವಳಿಗೆ ಅವಳ ಬೆಡ್ ಕವರ್ನ ಹಾಕೊಂಡೇ ಹಾಕೋತಾಳೆ, ಇಲ್ಲ ಅಂದರೆ ಮಲಗಲ್ಲ ಅವಳು. ಆ ಬೆಡ್ ಕವರ್ ಅವಳಿಗೆ ಬೇಕೇ ಬೇಕು. ಈಗ ಬೆಳಗ್ಗೆ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿರ್ತೀನಿ. ಅವಳನ್ನ ರೂಮ್ನ ನಾನು ಬೆಡ್ ಕವರ್ ಚೇಂಜ್ ಮಾಡೋದು ನಿಜವಾಗ್ಲೂ 2 ದಿವಸಕ್ಕೆ ಒಂದ್ಸತಿ ಅಷ್ಟೇ. ಸೊ ಚೇಂಜ್ ಮಾಡಿರ್ತೀನಿ, ಸಂಜೆ ಬರೋ ಅಷ್ಟರಲ್ಲಿ ಅದನ್ನು ನಾನು ವಾಶ್ ಮಾಡಿ ಹಾಕಿರ್ತೀನಿ ಅಲ್ವಾ. ಬೆಡ್ ಕವರ್ಸ್ ಮತ್ತು ಪಾಪುದು ಯೂರಿನ್ ಪಾಸ್ ಮಾಡೋದೆಲ್ಲ ಡೈಲಿ ಡೈಲಿ ವಾಶ್ ಮಾಡಿಬಿಡ್ತೀನಿ. ನಮ್ಮ ರೆಗ್ಯುಲರ್ ಕ್ಲಾತ್ ಅಷ್ಟೇ ನಾನು 2-3 ದಿವಸಕ್ಕೆ ಇಟ್ಕೋತೀನಿ. ನೋಡಿ, ಇಷ್ಟು ಫುಲ್ಲು ಕ್ಲೀನ್ ಮಾಡಿರ್ತೀನಿ. ಸಂಜೆ ಬಂದಿದ್ದ ತಕ್ಷಣ ಅವಳು ಅವಳದು ಕವರ್ ಚೇಂಜ್ ಮಾಡ್ಕೊಳ್ದೆ ಅವಳು ಬೇರೆ ಕೆಲಸನೇ ಮಾಡಲ್ಲ, ನನಗೆ 100% ಗೊತ್ತು. ಸೊ ಅದು ಒಗ್ಗಕ್ಕೆ ಹಾಕಿದ್ದೀನಿ, ಹಾಗೆ ಬಿಟ್ಟರೆ ಸರಿಯಾಗಲ್ಲ ಅಂದ್ಬಿಟ್ಟು ಅದು ವಾಶ್ ಆದಮೇಲೆ ಅವಳು ಹೆಂಗೋ ತೊಗೊಂಬಂದು ಹಾಕೋತಾಳೆ. ಸದ್ಯ ಇವಾಗ ಇದನ್ನು ಹಾಕಿರೋಣ ನೋಡೋಣ ಅಂತ ಹಾಕಿದ್ದೀನಿ. ನೀವು ಲಾಸ್ಟಾಗಿ ನೋಡಿ ಅವಳು ಚೇಂಜ್ ಮಾಡ್ಕೊಂಡೇ ಮಾಡ್ಕೋತಾಳೆ. ಸೊ ಫಸ್ಟಿಗೆ ಅವಳು ರೂಮ್ನೆಲ್ಲ ಕ್ಲೀನ್ ಮಾಡಿ ಕಿಟಕಿ ಎಲ್ಲ ತೆಗೆದು ಗಾಳಿ ಬೆಳಕು ಎಲ್ಲ ಚೆನ್ನಾಗಿ ಬರಲಿ, ಒಂದು ಅರ್ಧ ಗಂಟೆ ತೆಗೆದು ಬಿಟ್ಬಿಡ್ತೀನಿ, ನೀಟಾಗಿ ಗಾಳಿ ಬೆಳಕು ಬರಲಿ ಅಂದ್ಬಿಟ್ಟು. ಇನ್ನು ಮತ್ತೆ ನಮ್ಮ ರೂಮು ಕ್ಲೀನ್ ಮಾಡೋಕೆ ಹೋಗಬೇಕು. ದಿನ ಇದೇ ರೋಟೀನ್ ಇರುತ್ತೆ, because ಚಿಕ್ಕ ಮಕ್ಕಳಿರೋ ಮನೇಲಿ ಗೊತ್ತು, ನಾವು ಎಷ್ಟೇ ಮಗುನ ಟೇಕ್ ಕೇರ್ ಮಾಡಿದ್ರು ಕೂಡ, ಅಂದರೆ ನಾನು ಡೈಪರ್ ಅಂತೂ ಯೂಸ್ ಮಾಡಲ್ಲ, ರೆಗ್ಯುಲರ್ ಡೈಪರ್ ಕ್ಲಾತ್ ಡೈಪರ್ಸ್ನ ಯೂಸ್ ಮಾಡ್ತೀನಿ. ಆ್ಯಂಡ್ ಅದನ್ನು ಕೂಡ ಜಾಸ್ತಿ ಯೂಸ್ ಮಾಡಲ್ಲ. ಮಗುಗೆ ಈಗ ತುಂಬ ಬೇಸಿಗೆ ಆಗಿರೋದ್ರಿಂದ ರ್ಯಾಷಸ್ ಆಗಿಬಿಟ್ರೆ ಕಷ್ಟ ಅಂದ್ಬಿಟ್ಟು ಜಾಸ್ತಿ ಕಾಟನ್ ಬಟ್ಟೆನೇ ನಾನು ಯೂಸ್ ಮಾಡೋದು. ಸೊ ಹಾಗಾಗಿ ಅವ್ನು ಎಲ್ಲೇ ಮನ್ಗಿರ್ತಾನಲ್ಲ ಅಲ್ಲೆಲ್ಲ ಯೂರಿನ್ ಪಾಸ್ ಮಾಡಿರ್ತಾನೆ. ಸೊ ಹಾಗಾಗಿ ನಮ್ಮ ರೂಮ್ ಬೆಡ್ಶೀಟ್ ಅಂತೂ ನಾನು ಪ್ರತಿದಿನ ಚೇಂಜ್ ಮಾಡೇ ಮಾಡ್ತೀನಿ. ಸೇಮ್ ಅವಳಿಗೆ ಹೆಂಗೆ ಒಂದು ಪರ್ಟಿಕ್ಯುಲರ್ ಬೆಡ್ ಕವರ್ ಇಷ್ಟನೋ, ಸೊ ನಮಗೂ ಹಂಗೇನೆ. ಇವಾಗ ರಿಮೂವ್ ಮಾಡಿದ್ನಲ್ಲ ಅದು ಒಂಥರ ಸಾಫ್ಟ್ ಸಾಫ್ಟ್ ಮೆಟೀರಿಯಲ್, ಅಂದರೆ ಟೆಡಿ ಬೇರ್ ಸಾಫ್ಟ್ ಬರುತ್ತಲ್ಲ ಆ ರೀತಿ. ಅದನ್ನು ನಾವು ಎಷ್ಟೇ ವಾಶ್ಗೆ ಹಾಕಿದ್ರು ಮತ್ತೆ ಸಂಜೆ ಅಷ್ಟರಲ್ಲಿ ಅದನ್ನೇ ತಗೋಬೇಕು, ಹಾಕೋಬೇಕು. ಬೇರೆ ಬೆಡ್ ಕವರಲ್ಲಿ ಕಂಫರ್ಟಬಲ್ ಅನ್ನಿಸ್ತಾ ಇರಲ್ಲ ಅನ್ಸುತ್ತೆ. ಸೊ ಹಂಗಾಗಿನೇ ನಾನು ಅದು 2 ಕಲರ್ಸ್ನ ಬುಕ್ ಮಾಡ್ಕೊಂಡಿದ್ದೀನಿ. ಸೊ ಫಸ್ಟಿಗೆ ನಾನಿಲ್ಲಿ ಪಾಪುಗೆ ಇದು ಮ್ಯಾಟ್ರೆಸಸ್ ಬರುತ್ತಲ್ಲ, ಇನ್ನು ಪಾಪು ಯೂರಿನ್ ಪಾಸ್ ಮಾಡಿದ್ರೆ ಬೆಡ್ ಅದನ್ನು ಅಬ್ಸರ್ವ್ ಮಾಡಲ್ಲ, ಅದನ್ನೆಲ್ಲ ಹಾಕಿ ಆಮೇಲೆ ಬೆಡ್ಡನ್ನೆಲ್ಲ ರೆಡಿ ಮಾಡಿದೆ. ಆ್ಯಂಡ್ ಅದನ್ನು ರೆಡಿ ಮಾಡೋ ಅಷ್ಟರಲ್ಲಿ ಆರ್ಡರ್ಸಲ್ಲಿ ಮ್ಯಾಕ್ಸಿಮಮ್ ಅಂದರೂ ಒಂದು 87 ಮೆಸೇಜ್ ಬಂದಿತ್ತು. ಇಷ್ಟು ಟೈಮ್ಗೆ ರಿಪ್ಲೈ ಮಾಡಿಕೊಂಡೇ ಮಾಡಿಕೊಂಡೇ ಕೆಲಸ ಮಾಡ್ತೀನಿ ನಾನು. ಯಾರಿಗೂ ಡಿಲೇ ಮಾಡಲ್ಲ. ಡಿಲೇ ಮಾಡಿದ್ರೆ ಒಂದು 20 ಮಿನಿಟ್ಸ್ ಡಿಲೇ ಮಾಡಿರ್ತೀನಿ. Because of ಮಗು ಫೀಡಿಂಗ್ ಇದ್ದಾಗ ನಾನು ಆ ರೀತಿ ಎಲ್ಲ ಮಾಡೋಕ್ಕೋಗಲ್ಲ, ಮೆಸೇಜಿಗೆ ರಿಪ್ಲೈ ಎಲ್ಲ. ಸೊ ಅದೆಲ್ಲ ಮಾಡಿಕೊಂಡು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಕೊಂಡು ಪ್ರತಿದಿನ ಹಿಂಗೇನೆ ಇರುತ್ತೆ. Because ಅವಳು ಸ್ಕೂಲಿಗೆ ಹೋಗಿದ ತಕ್ಷಣ ಮಗುಗೆ ಹಿಂಗೆಲ್ಲ ಮಾಡಿ ಮಲಗಿಸಿ ಫಸ್ಟಿಂದ ಕೆಲಸ ಸ್ಟಾರ್ಟ್ ಮಾಡಿಕೊಂಡ್ರೆ ನೆಕ್ಸ್ಟ್ ಇಲ್ಲಿಗೆ ಬಂದು ಮುಗಿಬೇಕು ಕೆಲಸ ಅನ್ನೋ ಥರದ್ದು ಇರುತ್ತೆ. ಸೊ ಫಸ್ಟ್ಗೆ ಎರಡು ರೂಮ್ನ ಕ್ಲೀನ್ ಮಾಡಿಕೊಂಡು ಡೋರ್ನ ಕ್ಲೋಸ್ ಮಾಡಿಕೊಂಡು ಫುಲ್ಲು ಜಾಸ್ತಿ ಗಾಳಿ ಬರುತ್ತೆ ನಮ್ಮ ಎರಡೂ ಕಿಟಕಿಗಳಲ್ಲೂ ಅಷ್ಟೇ, ರೂಮ್ ಕಿಟಕಿಗಳಲ್ಲಿ. ಫಸ್ಟ್ ಫ್ಲೋರಲ್ಲಿ ಇರೋದ್ರಿಂದ ಮನೆ ಆ್ಯಂಡ್ ಸುತ್ತಮುತ್ತ ಜಾಸ್ತಿ ಮನೆಗಳಿಲ್ಲ, ಸಖತ್ ಗಾಳಿ ಬರುತ್ತೆ, ಸಖತ್ ಚೆನ್ನಾಗಿ ಬೆಳಕು ಬರುತ್ತೆ. ಸೊ ಹಾಗಾಗಿ ವಾಟರ್ ಬೆಲ್ಲ ತೆಗೆದ್ಬಿಟ್ಟು ಬೀರೆಲ್ಲ ತೆಗೆದ್ಬಿಟ್ಟು ಬಟ್ಟೆಗಳಿಗೂ ಗಾಳಿ ಆಡುತ್ತೆ. ಸೊ ಅವಾಗ ಬಟ್ಟೆಗಳೆಲ್ಲ ಬೂಸ್ಟು ಸ್ಮೆಲ್ಲು ಬರಲ್ಲ ಅಂದ್ಬಿಟ್ಟು ಹಾಗೆಲ್ಲ ಮಾಡಿ ನಾನು ಹೊರಗಡೆ ಬಂದ್ಬಿಡ್ತೀನಿ. ನೋಡಿ ನಮ್ಮ ರೂಮ್ ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ. ಬಟ್ ನಮ್ಮ ರೂಮ್ ಅಷ್ಟು ಗಲೀಜಾಗಲ್ಲ, because ಪಾಪ ಯಾವಾಗೂ ನಮ್ಮ ಜೊತೆ ಮಧ್ಯ ಹಾಲಲ್ಲೇ ಇರ್ತಾನೆ, ದಿವಾನ ಮೇಲೆ ಇರ್ತಾನೆ. ಬಟ್ ಪೆಕ್ಕುಮ ರೂಮು ಬೇಗ ಗಲೀಜಾಗ್ಬಿಡುತ್ತೆ, because ನಾವು ಬಟ್ಟೆ ತಗೊಬಂದಿದ್ದೆಲ್ಲ ಈ ರೀತಿ ಟಬ್ಬಲ್ಲಿ ಇಟ್ಕೊಂಡಿದ್ದೀನಲ್ಲ ಮಡ್ಸೋ ಬಟ್ಟೆಗಳು, ಇದನ್ನೆಲ್ಲ ಅಲ್ಲೇ ಹಾಕ್ಬಿಡ್ತೀನಿ ನಾನು ಬೇಗ. ಸೊ ಹಂಗಾಗಿ ಲೇಟಾಗಿ ಆಗುತ್ತೆ. ಆ್ಯಂಡ್ ಇವಾಗ ಪಾರ್ಸಲ್ ಇಷ್ಟು ಪಾರ್ಸಲ್ನ ಪ್ಯಾಕ್ ಮಾಡಿ ಇಟ್ಟಿದ್ವಿ ನೈಟು, ಇದನ್ನು ತಗೊಂಡು ಹೋಗಬೇಕು. ಇಷ್ಟೇ ನನ್ನ ಕೆಲಸ ನಾನು ಮಾಡ್ಕೋತಾ ಇರ್ತೀನಿ. ಅವ್ರು ಇವಾಗ ಪ್ರೆಸೆಂಟ್ ವೀಡಿಯೋ ಮಾಡ್ತಿದ್ರಲ್ಲ, ಪಾಪು ಮಲ್ಲಿಗೆ ಇದ್ದಾನೆ, ಇನ್ನೂ ಎದ್ದಿಲ್ಲ. ವೀಡಿಯೋ ಮಾಡ್ಕೊಂಡು ಅವ್ರದ್ದೇನು ಕೆಲಸ ಅದೆಲ್ಲ ಮಾಡ್ಕೋತಾ ಇದ್ರು. ಆ್ಯಂಡ್ ಇವಾಗ ಅರ್ಧ ಅರ್ಧ ಅಷ್ಟೇ, ಫುಲ್ಲು ನಮಗೆ ಜಾಸ್ತಿ ಆರ್ಡರ್ಸ್ ಬರುತ್ತೆ ಒಂದೊಂದ್ಸತಿ. ಸೊ ಅವಾಗ ಫುಲ್ಲು ತೊಗೊಂಡೋದ್ರೆ, ನಾವಿವಾಗ ಪೋಸ್ಟ್ ಆಫೀಸಲ್ಲಿ ಕೊರಿಯರ್ ಮಾಡ್ತಾ ಇರೋದ್ರಿಂದ ಜಾಸ್ತಿ ಆಗುತ್ತೆ. ಸೊ ನಾರ್ಮಲ್ ನಾವು ಬ್ಯಾಂಗ್ಳೂರ್ ಸರೌಂಡಿಂಗ್ ಅಂದರೆ ನಾರ್ಮಲ್ ಕೊರಿಯರ್ ಮಾಡ್ತೀವಿ. ಆ್ಯಂಡ್ ಬ್ಯಾಂಗ್ಳೂರ್ ಬಿಟ್ಟು ಔಟ್ಸೈಡ್ ಹೋಗಬೇಕು ಅಂದರೆ ಪೋಸ್ಟ್ ಆಫೀಸ್ ಕೊರಿಯರೇ ಅಲ್ವಾ. ಸೊ ಅರ್ಧಂಬರ್ಧ ಮಾತ್ರ ತಗೊಂಡು ಹೋಗ್ಬಿಟ್ಟು ಇನ್ನು ಉಳಿದಿದ್ದೆಲ್ಲ ಇಲ್ಲೇ ಇಟ್ಟಿದ್ದಾರೆ. ಆಲ್ಮೋಸ್ಟ್ ಇಲ್ಲೂ ಒಂದು 10-12 ಪಾರ್ಸಲ್ ಇದೆ. ಆ್ಯಂಡ್ ಬಲ್ಕ್ ಆರ್ಡರ್ಸ್ 2 ಬಲ್ಕ್ ಆರ್ಡರ್ಸ್ ಇದೆ. ಅವ್ರು ಹೋದ್ಮೇಲೆ ನನಗೆ ವೀಡಿಯೋ ಮಾಡ್ಕೊಡೋರು ಯಾರೂ ಇರಲಿಲ್ಲ. ಸೊ ಹಾಗಾಗಿ ದಿವಾನ ಎಲ್ಲ ಕ್ಲೀನ್ ಮಾಡಿಕೊಂಡು ಬಟ್ಟೆ ಎಲ್ಲ ವಾಷಿಂಗ್ ಮಿಷಿನ್ ಹಾಕಿ ಆ್ಯಂಡ್ ಬೆಡ್ ಕವರ್ಸ್ ಎಲ್ಲ ನೆಕ್ಸ್ಟ್ ರೌಂಡ್ಗೆ ಹಾಕೋಣ ವಾಷಿಂಗ್ ಮಿಷಿನ್ಗೆ ಅಂದ್ಬಿಟ್ಟು ಅಲ್ಲೇ ಬಿಟ್ಬಿಟ್ಟಿದ್ದೀನಿ. ನನ್ನ ಮಗ ಇಷ್ಟು ಕೆಲಸ ಮಾಡಿದ್ರು ಎದ್ದೋಳಲ್ಲ. ಅವನದು ಒಂದು ತುಂಬ ಅಂದರೆ ತುಂಬ ಸಪೋರ್ಟ್ ಅಂತಂದರೆ ಮಲ್ಕೊಂಡಿರ್ತಾನೆ. ಏನೇ ಸೌಂಡ್ ಆಗಲಿ ಎದ್ದೋಳಲ್ಲ. ಅವ್ನು ಯಾವಾಗ ಎದ್ದೊಳ್ಬೇಕೋ ಅವಾಗ ಎದ್ದೊಳ್ಬೇಕು. ಅವ್ನು ಎದ್ರು ಕೂಡ ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾ ಇರ್ತಾನೆ. ಅವ್ನು ಸೌಂಡ್ ಮಾಡ್ತಿರೋದು ಕೇಳಿಸ್ಕೊಂಡು ಓ ಪಾಪು ಇವಾಗ ಎದ್ದಿದೆ ಅಂದ್ಬಿಟ್ಟು ನಾವು ಎತ್ಕೊಬರ್ಬೇಕು. ಸೊ ಅದೆಲ್ಲ ಆದಮೇಲೆ ಯಾರು ಇನ್ನೂ ವೀಡಿಯೋ ಮಾಡ್ಕೊಡೋಕ್ಕಿರಲ್ಲ, ನಾನು ಟ್ರೈಪೋಡೆಲ್ಲ ಎತ್ಕೊಡೋಕ್ಕಾಗಲ್ಲ, ಅದೇ ಸ್ವಲ್ಪ ಕೆಲಸ ಆಗುತ್ತೆ ಅಂದ್ಬಿಟ್ಟು ಹೊರಗಡೆ ಎಲ್ಲ ಗುಡಿಸಿ ಮತ್ತು ಮನೆಯೆಲ್ಲ ಒರೆಸ್ಕೊಂಡು ಹೊರ್ಗಡೆನೂ ನೀರೆಲ್ಲ ಹಾಕಿ ತೊಳೆದು ಅಲ್ಲಿ ನೀರು ಹೋಗೋಕ್ಕೆ ಜಾಗ ಬಿಟ್ಟಿದ್ದಾರೆ. ಸೊ ತೊಳೆದೆಲ್ಲ ಆದಮೇಲೆ ಇನ್ನೇನು ಮತ್ತೆ ಇನ್ನು ಗಿಡಕ್ಕೆ ನೀರು ಹಾಕಬೇಕು ಅನ್ನೋ ಅಷ್ಟರಲ್ಲಿ ನನ್ನ ಹಸ್ಬೆಂಡು ಬಂದರು. ಸೊ ಅದನ್ನೆಲ್ಲ ವೀಡಿಯೋ ಮಾಡ್ಕೊಡ್ತಾ ಇದ್ದಾರೆ. ಇಷ್ಟು ಕೆಲಸ ಅನಿಸುತ್ತೆ ವೀಡಿಯೋದಲ್ಲಿ, ಅಯ್ಯೋ ಇಷ್ಟೇನಾ ಅಂತ. ಬಟ್ ಆದರೆ ನಮ್ಗೆ ಅಷ್ಟು ಕೆಲಸ ಮಾಡೋ ಅಷ್ಟರಲ್ಲಿ ನೋಡಿ ಬೆಳಗ್ಗೆ ಮುಖ ತೊಳೆದು ಜಸ್ಟ್ ಮಾಯ್ಶ್ಚರೈಸಿಂಗ್ ಕ್ರೀಮ್ ಹಾಕ್ಕೊಂಡು ಓಡಾಡ್ತಿರೋದು. ಇನ್ನೂ ಟಿಫನ್ನೇ ತಿನ್ನೋಕ್ಕಾಗಿಲ್ಲ ಅನ್ಕೋಬೋದು, ಮೇಡಮ್ ನೀವು ಫೀಡಿಂಗ್ ಮಾಡ್ತೀರಾ ಫಸ್ಟು ಟಿಫನ್ ಮಾಡಿ ಅಂತ. ನನಗೇನು ಅಂತಂದರೆ ಒನ್ಸ್ ಟಿಫನ್ನು ಅಥವಾ ಊಟನ ತಿಂದ್ಬಿಟ್ರೆ ಬೇರೆ ಕೆಲಸ ಮಾಡೋಕ್ಕಾಗಲ್ಲ, ಏನೋ ಒಂಥರ ಸುಸ್ತು, ಹೊಟ್ಟೆ ಎಲ್ಲ ಭಾರ ಭಾರ ಅಂತ ಅನ್ನಿಸ್ತಿರುತ್ತೆ. ಬೇಗ ಬೇಗ ಕೆಲಸ ಮುಗಿಸಿ ಆಮೇಲೆ ಟಿಫನ್ ತಿನ್ನೋಣ, ಅಲ್ಲ ಆಮೇಲೆ ಊಟ ಮಾಡೋಣ, ಆ ಥರ ಅಂತ ಅನಿಸುತ್ತೆ. ಸೊ ಹಂಗಾಗ್ಬಿಟ್ಟು ನಾನು ಟಿಫನ್ ಏನೋ ತಿಂದೇ ಇಲ್ಲ, ಇನ್ನೂ ಎಷ್ಟೊಂದು ಟೈಮ್ ಆಗೋಗ್ಬಿಟ್ಟಿದೆ. ಬಟ್ ಕೆಲಸನೇ ಮಾಡ್ತಾಯಿದ್ದೀನಿ. ಸದ್ಯ ಕೆಲಸ ಒಂದು ರೇಂಜ್ಗೆ ಮುಗ್ದಿದೆ, ಅಂದರೆ ಫುಲ್ ಅಂತ ಮುಗ್ದಿಲ್ಲ, ಇನ್ನೂ ಬಟ್ಟೆ ವಾಷಿಂಗ್ ಮಿಷಿನ್ದಲ್ಲಿದೆ. ಸೊ ಅದನ್ನೆಲ್ಲ ತೊಗೊಂಡೋಗಿ ಮೇಲಕ್ಕೆ ಹಾರಾಕಬೇಕು. ಸೊ ನಾನು ಪೆಕ್ಕುಮಾಗೆ ಇವತ್ತು ಬೆಳಗ್ಗೆ ವೆಜಿಟೇಬಲ್ ಪಲಾವ್ನ ಮಾಡಿಕೊಟ್ಟಿದ್ದೆ. ಸ್ವಲ್ಪ ಜಾಸ್ತಿ ತರಕಾರಿ ಕಟ್ ಮಾಡಿಬಿಟ್ಟಿದೆ. ಏನು ಮಾಡೋದು, ನೈಟಿಗೆ ಮತ್ತೆ ಪಲಾವ್ ಮಾಡಿದ್ರೆ ಸಾಕು ಅಂದ್ಬಿಟ್ಟು ಅದನ್ನೆಲ್ಲ ಫ್ರಿಜ್ಜಲ್ಲಿಟ್ಟು ಎಷ್ಟು ತರಕಾರಿ ಬೇಕೋ ಅಷ್ಟೇ ತರಕಾರಿನ ಹಾಕಿ ಇವತ್ತಿಗೆ ಪಲಾವ್ ಮಾಡಿದ್ನಲ್ಲ, ಅದು ಸ್ವಲ್ಪ ಆಯಿತು. ನನ್ನ ಹಸ್ಬೆಂಡು ಮತ್ತು ಪೆಕ್ಕುಮ್ಮ ಇಬ್ಬರು ತಿಂದಿದ್ರು. ಸೊ ಅದನ್ನೇ ನಾನು ಹಾಕ್ಕೊಂಡು ತಿನ್ನೋಣ ಅಂತ ಹೋಗಿ ಕುತ್ಕೊಂಡೆ. ಆ್ಯಂಡ್ ಅದರಲ್ಲಿ ನೋಡಿದ್ರೆ ಅವಾಗ ತಾನೇ ಒಂದು 80 ಮೆಸೇಜಿಗೆ ರಿಪ್ಲೈ ಕೊಟ್ಟಿದ್ದೀನಿ. ನೋಡಿರಿ, ಟೈಮು 1:15 ಆಗಿದೆ. ಇವಾಗ ನಾನು ಆ್ಯಕ್ಚುಲಿ ತಿಂಡಿ ತಿಂತಾ ಇರೋದು. ಅಷ್ಟು ರಿಪ್ಲೈ ಕೊಟ್ಟಿದ್ದೀನಿ ಮೆಸೇಜಸ್ಗೆ. ಮತ್ತೆ ಓಪನ್ ಮಾಡಿ ನೋಡಿದ್ರೆ 34 ಮೆಸೇಜಸ್ ಏನೋ ಬಂದಿತ್ತು. ಓ ಮೈ ಗಾಡ್, ಎಷ್ಟು ರಿಪ್ಲೈ ಮಾಡಿದ್ರು ಮಾಡ್ತಾನೇ ಇರ್ತಾರೆ. ನಾನು ಅದಕ್ಕೆ ಹೇಳೋದು, ಪ್ಲೀಸ್ ಅಷ್ಟು ಮೆಸೇಜಿಗೆ ನಾನು ರಿಪ್ಲೈ ಮಾಡಿರ್ತೀನಿ, ಪ್ಲೀಸ್ ಇಂಟ್ರೆಸ್ಟ್ ಇದ್ದರೆ ಅಷ್ಟೇ ಮೆಸೇಜ್ ಮಾಡಿ ದಯವಿಟ್ಟು ಅಂತ. ಇನ್ನೇನು ಜಸ್ಟ್ ಒಂದೆರಡು ಸ್ಪೂನು ತಿಂದೇ ಎಲ್ಲ ಕುತ್ಕೊಳ್ಳೋಕ್ಕೆ ಮಕ್ಕಳು ಹಿಂಗೆ. ಅವಾಗೆ ಎದ್ದೇ ಬಿಟ್ಟ ನನ್ನ ಮಗ, ಕೊಯ್ಯಿಂಗ್ ಕೊಯ್ಯಿಂಗ್ ಕೊಯ್ಯಿ ಅಂತಲೇ ಇದ್ದ. ಸದ್ಯ ನಮ್ಮ ಮನೆಯವರಿದ್ರು ಹೋಗಿ ಎತ್ಕೊಂಬಂದರು. ಆ್ಯಂಡ್ ಈ ವಿಡಿಯೋದಲ್ಲಿ ನಾನು ಮಧ್ಯದಲ್ಲಿ ಸ್ಯಾರಿ ವೀಡಿಯೋಸ್ ಎಲ್ಲ ಮಾಡ್ಕೋತೀನಿ ಅಲ್ಲ ಇನ್ಸ್ಟಾಗ್ರಾಮ್ಗೆ. ಸ್ಯಾರಿ ಬಂದಿದೆ, ಈ ಥರ ಕಲರ್ ಕಾಂಬಿನೇಷನ್ ಇದೆ, ಸ್ಯಾರಿ ಚೆನ್ನಾಗಿದೆಯಾ ಏನು ಅಂತೆಲ್ಲ ಹೇಳಿ ಆ ವಿಡಿಯೋನ ನಾನು ಆ್ಯಡೇ ಮಾಡಿಲ್ಲ. ಅದಂತೂ ದೊಡ್ಡ ಕತೆ, 1ರಿಂದ 1.5 ಅವರ್ ಬೇಕು ನನಗೆ ಸ್ಯಾರೀಸ್ ಎಲ್ಲ ಮಡ್ಚಿಡೋಕ್ಕೆ. ನಾನು ಸ್ಯಾರಿ ಹಾಕ್ಕೊಂಡು ನಾನಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡಿ ಮತ್ತೆ ಸ್ಯಾರಿ ತೆಗೆದು ಮತ್ತೆ ನೈಟ್ ಡ್ರೆಸ್ ಹಾಕ್ಕೊಂಡು ಪಾಪುಗೆ ಫೀಡ್ ಮಾಡಿ ಅದೆಲ್ಲ ಆದಮೇಲೆ ಪಾಪುಗೆ ಇವಾಗ ಸ್ನಾನ ಮಾಡ್ಸೋಕ್ಕೆ ಒಲೆ ಹಚ್ಚುತ್ತಾ ಇದ್ದೀವಿ. Because ಅದನ್ನೆಲ್ಲ ವೀಡಿಯೋ ಮಾಡ್ತಾ ಕೂತ್ಕೊಂಡ್ರೆ ಇನ್ನೂ ಟೈಮ್ ಆಗುತ್ತೆ. ಇನ್ಸ್ಟಾಗ್ರಾಮ್ಗೆ ವೀಡಿಯೋ ಮಾಡೋಕ್ಕೆ ಇದೇ ಫೋನು ಆ್ಯಂಡ್ ಯೂಟ್ಯೂಬ್ಗೂ ಇದೇ ಫೋನು. ಸೊ ಎರಡರಲ್ಲೂ ಒಟ್ಟಿಗೆ ಮಾಡ್ಕೊಳೋದ್ರಿಂದ ಟ್ರೈಪೋಡಲ್ಲಿ ಹಾಕ್ಬಿಟ್ಟು ನಮ್ಮ ಮನೆಯವ್ರ ಪಾಪುನ ಎತ್ಕೊಂಡಿದ್ರು. ಆ್ಯಂಡ್ ನಾನು ನಾರ್ಮಲಾಗಿ ವೀಡಿಯೋ ಏನು ಮಾಡ್ಕೋತೀನಿ ಇನ್ಸ್ಟಾಗ್ರಾಮ್ಗೆ ಅದು ಮಾಡ್ಕೋತಾ ಇದ್ದೆ. ಸೊ ಟ್ರೈಪೋಡಿಂದ ಬಿಚ್ಚು ಯೂಟ್ಯೂಬಿಗೆ ಮಾಡು, ಸೊ ಇದೆಲ್ಲ ಕಷ್ಟ ಆಗುತ್ತೆ. ಒನ್ಸ್ ಇನ್ಸ್ಟಾಗ್ರಾಮ್ಗೆ ಮಾಡಿಬಿಡೋಣ ಬಿಡು, ಟೈಮ್ ಆಯಿತು, ಅವ್ನು ಬರೀ ಬರೀ ಮೈಲಿದ್ದಾನೆ ಅಂದ್ಬಿಟ್ಟು ಸ್ನಾನ ಮಾಡಿಸೋದಕ್ಕೆ ನೋಡಿ ಹೆಂಗೆ ಮನ್ಗಿ ನಗಾಡ್ತಾ ಇದೆ ನನ್ನ ಮಗ. ರೆಡಿ ಮಾಡ್ಕೋತಾ ಇದ್ವಿ. ಆ್ಯಂಡ್ ನಾವು ಪಾಪಗೆ ಗೀಸರ್ ನೀರು ಎಲ್ಲ ಉಯ್ಯೆಲ್ಲ ಫಸ್ಟಿಂದನೂ ಅವನಿಗೆ ಇದೇ ತಪ್ಪಲಿಯಲ್ಲಿ, ಅದೇ ಮನೇಲಿದ್ದಾಗಲೂ ಇದೇ ತಪ್ಪಲಿಯಲ್ಲಿ ಕಾಯಿಸ್ಕೊತಾ ಇದ್ವಿ. ಆ್ಯಕ್ಚುಲಿ ಇದು ನಮ್ಮ ರೂಪತ್ತೆ ಹೇಳ್ಕೊಟ್ಟಿದ್ದು, ಇದೇ ಥರ ಪಾಪಗೆ ಗ್ಯಾಸಲ್ಲಿ ನೀರು ಕಾಯಿಸೋಯಿರಿ, ಗೀಸರಲ್ಲಿ ಉಯ್ದರೆ ಪಾಪು ಮೈಯೆಲ್ಲ ತುಂಬ ಇದಾಗುತ್ತೆ, ಹೀಟ್ ಹಂಗಾಗುತ್ತೆ ಅಂದ್ಬಿಟ್ಟು. ಸೊ ನೀರೆಲ್ಲ ಕಾಯಿಸ್ಕೊಂಡಾದ್ಮೇಲೆ ನಾನು ಕೆಳಗಡೆ ಕುತ್ಕೊಂಡು ಪಾಪಕ್ಕೆ ಸ್ನಾನ ಮಾಡಿಸೋದು, ನಮ್ಮ ಮನೆಯವರು ಮೇಲ್ಗಡೆಯಿಂದ ಉಯ್ಕೊಡ್ತಾರೆ. ಈ ರೀತಿ ಬಕೆಟಲ್ಲಿ ಇಟ್ಕೊತೀವಿ, ಫುಲ್ಲು ಸುಟ್ಟೋಗ್ತಾ ಇರುತ್ತೆ. ಇನ್ನೊಂದು ಬಕೆಟ್ ನೀರು ಈಚೆ ಇಟ್ಕೊಂಡಿರ್ತೀವಿ. ಸೊ ಫುಲ್ ನೆಂದೋಗ್ತೀನಿ ನಾನಂತೂ. ಸೊ ಅವನಿಗೆ ಫುಲ್ 2 ಬಕೆಟ್ ನೀರು ಫುಲ್ ಉಯ್ದ್ಬಿಡ್ತೀವಿ, because ಕೈ ಎಣ್ಣೆ ಎಲ್ಲ ಹೋಗ್ಬೇಕಲ್ವಾ. ನಾನಂತೂ ಈಚೆಗೆ ಬರೋಕ್ಕೆ ಆಗಲ್ಲ, ಫುಲ್ ನೆಂದೋಗ್ಬಿಟ್ಟಿರ್ತೀನಿ ಬಟ್ಟೆ ಎಲ್ಲ. ಸೊ ನಾನು ಒನ್ಸ್ ಅವನಿಗೆ ಸ್ನಾನ ಮಾಡಿಸಿ ಆದಮೇಲೆ ನಮ್ಮ ಮನೆಯವ್ರಿಗೆ ಈಚೆ ಪಾಪು ಕೊಟ್ಟಾದಮೇಲೆ ನಾನು ಸ್ನಾನ ಮಾಡ್ಕೊಂಡು ಒಂದೇ ಸತಿ ಡೈರೆಕ್ಟಾಗಿ ಬಂದುಬಿಡ್ತೀನಿ. ಇನ್ನು ನಮ್ಮ ಮನೆಯವರು ಪಾಪು ಗೊತ್ತಾಗುತ್ತೆ ಅವ್ರಿಗೆ, ಪಾಪು ಕಿವಿ ಎಲ್ಲ ಉರ್ಬಿ ನೆತ್ತಿ ಎಲ್ಲ ಒರೆಸಿ ಪಾಪುಗೆ ಬೇಬಿ ರಬ್ಬೆಲ್ಲ ಹಾಕಿ ನೀಟಾಗಿ ಫೋಲ್ಡ್ ಮಾಡಿ ಎತ್ಕೊಂಡೋಗಿ ಅವರು ಜೋಲಿಲಿ ಮಲಗಿಸೋದು ಅಥವಾ ಅವ್ರೇನಾದರೂ ಮಲ್ಕೊಂಡಂಗಿದ್ರೆ ಅವ್ರ ಪಕ್ಕನೇ ಮಲಗಿಸ್ಕೊಬಿಡ್ತಾರೆ. ಅದೆಲ್ಲ ಗೊತ್ತಾಗುತ್ತೆ ಅವ್ರಿಗೆ, because ಅವ್ನು ಹುಟ್ದಾಗಿಂದ ಮಾಡ್ತಾ ಇದಾರಲ್ಲ ಆ ರೀತಿ ಕೆಲಸ ಎಲ್ಲ. ಹಾಗಾಗಿ ಇಷ್ಟೇ ಟೈಮು 10 ನಿಮಿಷ ಕುತ್ಕೊಳ್ಳೋಕ್ಕೋ ಇಲ್ಲ ನಾವು ಅಟ್ಲೀಸ್ಟ್ ಮಧ್ಯಾಹ್ನ ಟೈಮ್ ಅವಾಗಾರು ಮನೆಗೋತಾ ಇದ್ವು, ಅದಕ್ಕೋ ಟೈಮೇ ಸಿಗಲ್ಲ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಟೈಮ್ ಇಲ್ಲ. ಇಷ್ಟು ಲೈಫ್ ಬ್ಯುಸಿ ಆದ್ರೇ ನನ್ನ ಅನಿಸಿಕೆ ಪ್ರಕಾರ ನಾವು ಅನಿಸಿದ್ದು, ನಾವು ಕೇಳ್ಕೊಂಡಿದ್ದನ್ನು ನಾವು ಪಡ್ಕೋಬೋದು ಅಂತ ಅನ್ಸುತ್ತೆ. ಅಷ್ಟರಲ್ಲಿ ಪಿಕ್ಕುಮಾನು ಬಂದೇ ಬಿಟ್ಲು.
ಮಮ್ಮಿ, ನೀರು ಖಾಲಿ ಮಾಡಿದೆ.
ಬಾ ಬೇಗ. ಹ್ಞೂ, ಗುಡ್, ಬಾ ಅವನ ಮಗಳೇ.
ಇವತ್ತು ಫುಲ್ ನೀರು ಖಾಲಿ ಮಾಡಿದೆ.
Very good. ಚೆನ್ನಾಗಿತ್ತು ಸ್ಕೂಲು? ಬೈದ್ರೆ ಮ್ಯಾಮು?
ಮಮ್ಮಿ, ಇವತ್ತು ಕಂಪ್ಯೂಟರ್ ಮ್ಯಾಮ್ ಬಂದು ಕಂಪ್ಯೂಟರ್ ಬುಕ್ನ ಬರ್ಸಿದ್ರು.
ಹೌದಾ? ನಿಂಗೆ ಖುಷಿ ಆಯ್ತಾ?
ತುಂಬ ಈಸಿ.
ಜಾಸ್ತಿ ಬುಕ್ ಕೊಟ್ಟವ್ರಾ? ಎಲ್ಲ ತಿರುಗು ನೋವ್ತೈತ ಮಗಳೇ ಬೆನ್ನು? ಎಲ್ಲ ನೋಡೋಣ. ಇದೇನವು ಇಷ್ಟು ಕೊಟ್ಟವ್ರೆ, ಬಿಡು ಬಿಡಪ್ಪ. ನಾನು ಅಪ್ಪನಾದ್ರೂ ಕಳಿಸ್ತಿತ್ತಿಲ್ವಾ? ಇಷ್ಟು ಮತ್ತು ವಾಪಸ್ ಇಸ್ಕೋತಾರೆ ಎಲ್ಲನೂ ಅಂದಿದ್ದೆ.
ಕಂಪ್ಯೂಟರ್ ಬುಕ್ ಮ್ಯಾಮ್ ಇಸ್ಕೊಂಡೋದ್ರು.
ತಗೋ, ಡೋರ್ ಕ್ಲೋಸ್ ಮಾಡ್ಕೊಬಾ.
ಇವೆಲ್ಲ ವೇಸ್ಟ್, ಇಟ್ಕೊಳ್ಳಿ.
ಬಿದ್ದಿತ್ತು, ಅಲ್ಲೇ ಬೀಳ್ತೈತೆ ಕಣ್ಲ. ಕೊಡು, ನಾನು ಇಟ್ಕೋತೀನಿ. ಕೊಡು, ನಾನು ಎಣ್ಣೆ ಇಟ್ಕೋತೀನಿ, ಕೊಡಮ್ಮ, ಕೊಡು. ಹ್ಞೂ, ಬಿಚ್ಬಿಟ್ಟು ಬೇಗ ಬಾ, ನಾವು ಶಾಪಿಂಗ್ ಹೋಗ್ಬೇಕು ಬೇಗ.
ಶಾಪಿಂಗ್ ಎಲ್ಲಿಗೆ?
T mart.
Y?
ಏನೇನಾದ್ರು ತಗೊಬರಬೇಕು ಮನೆಗೆ, ಪಾಪುಗೆ, ನಿನಗೆ.
ನಿನ್ನ
ಅಲ್ಲಿ ಹೋದ್ಮೇಲೆ ನೋಡೋಣ, ಬಾ ಬೇಗ. ಅದು ಬೇಡ, ಸಾಕ್ಸ್ ಬಿಚ್ಚು ಸಾಕು. ನಮ್ಮ ಪೆಕ್ಕುಮ್ಮ ಹೆಂಗೇನೆ ಸ್ಕೂಲಿಂದ ಬಂದ ತಕ್ಷಣ ಸ್ಕೂಲಲ್ಲಿ ಏನಾಯಿತು, ವ್ಯಾನಲ್ಲಿ ಏನಾಯಿತು, ಫ್ರೆಂಡ್ಸ್ ಏನಂದರು ಎಲ್ಲ ಹೇಳ್ಕೊಬೇಕು ಅದು ಒಂಥರ. ಆ್ಯಂಡ್ ನಾವು ಮನೇಲಿ ಅಯ್ಯೋ ಬೆಳಗಿಂದ ಸುಸ್ತಾಗಿದ್ದೀವಿ, ಕೆಲಸ ಮಾಡಿದ್ದೀವಿ, ಸುಮ್ಮನೆ ಹೋಗು ಮಗಳೇ, ಸುಮ್ಮನೆ ಯೂನಿಫಾರ್ಮ್ ಬಿಚ್ಬಿಟ್ಟು ನಿನ್ನ ಕೆಲಸ ನೀನೇನು ನೋಡೋಗು, ಬೇಗ ಟ್ಯೂಷನ್ಗೆ ಹೋಗು, ಈ ಥರ ಎಲ್ಲ ಮಾತಾಡಿದ್ರೆ ಮಕ್ಕಳಿಗೆ ತುಂಬ ಹರ್ಟ್ ಆಗುತ್ತೆ. ಒಂದು 2 ನಿಮಿಷ, 2 ಇಲ್ಲ ಒಂದು 5 ನಿಮಿಷ ಮಾತಾಡುತ್ತವೆ ಅಷ್ಟೇ ಅವು. ಅದ್ರ ಆಮೇಲೆ ಅದು ಪಾಡಿಗೆ ಅದು ಊಟ ಮಾಡೋಕ್ಕೋ ಇಲ್ಲ ಟ್ಯೂಷನ್ ಬ್ಯಾಗ್ ರೆಡಿ ಮಾಡ್ಕೊಳ್ಳೋಕ್ಕೋ ಹೋಗ್ಬಿಡುತ್ತೆ. ಸೊ ಒಂದು 5 ನಿಮಿಷ ಕೇಳೋದ್ರಿಂದ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನಾವು ಹೇಳಿದೆಲ್ಲ ನಮ್ಮಮ್ಮ ಕೇಳುತ್ತೆ, ರೆಸ್ಪಾನ್ಸ್ ಮಾಡುತ್ತೆ, ತುಂಬ ಖುಷಿ ಆಗುತ್ತೆ. ನನ್ನ ಮಗಳಿಗೂ ಅಷ್ಟೇ. ಆ್ಯಕ್ಚುಲಿ ವೀಡಿಯೋ ನಾನು ಮಾಡ್ಕೋಬೇಕಾಗಿತ್ತು, ಸಡನ್ನಾಗಿ ಮಾತಾಡೋದೆಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ನೀವೊಬ್ಬರೇ ಮಮ್ಮಿ ನನ್ನ ರೂಮ್ನ ಇಷ್ಟು ಕ್ಲೀನ್ ಮಾಡ್ಕೊಡೋದು, ಬಟ್ ಇದು ಒಂದು ಮಾಡಬೇಡಿ, ಇದು ಬೆಡ್ ಕವರ್ ಬೇಡ ಮಮ್ಮಿ ಅಂದ್ಬಿಟ್ಟು ಹೋಗಿ ಅದು ಮೇಲೆ ಒಣಗಾಕಿ ಬಂದ್ನಲ್ಲ ಈಗ, ಅದನ್ನು ತೊಗೊಂಬಂದು ಬೆಡ್ ಕವರೆಲ್ಲ ಅವಳ ಪಾಡಿಗೆ ಅವಳೇ ಹಾಕ್ಕೊಂಡು ಅದಾದಮೇಲೆ ಈಗ ಟ್ಯೂಷನ್ಗೆ ಹೋಗ್ತಾ ಇದ್ದಾಳೆ. ಆ್ಯಕ್ಚುಲಿ ಅವಳಿಗೆ ಅಲ್ಲ, ಅವಳ ರೂಮೆಲ್ಲ ಅವಳೇ ಕ್ಲೀನ್ ಮಾಡ್ಕೋತಾಳೆ, ಅದಂತೂ ನಾನು ಹೇಳ್ತೀನಿ. ಅವಳಿನ್ನ 6 ಇಯರ್ಸ್ ಬೇಬಿ ಅಷ್ಟೇ. ಟ್ಯೂಷನ್ಗಳು ಹೋಗೋದು ನಮ್ಮ ಮೇಲ್ಗಡೆ ಮನೆ ಓನರ್ ಇದ್ದಾರೆ, ಅವರೇ ಟ್ಯೂಷನ್ ಮಾಡ್ತಾರೆ ಅಕ್ಕ. ಸೊ ಅವಳಿಗೆ ಹೋಗುತ್ತೆ ಅದು. ಅವಳು ಎಲ್ಲ ಮಾಡ್ಕೋತಾಳೆ. ಅವಳು ನಾರ್ಮಲ್ ಒಂದು 5 ಇಯರ್ಸ್ ಇದ್ದಾಗಿಂದನೂ ಅವಳಿಗೆ ನಾವು ಸ್ನಾನ ಮಾಡ್ಸೋದು ಬಿಟ್ವಿ. ಆ್ಯಂಡ್ ಅವಳಿಗೆ ಏನಿದು ಅವಳ ಬಟ್ಟೆ ಯೂನಿಫಾರ್ಮ್ ಅವಳೆಲ್ಲಿ ಇಟ್ಕೋತಾಳೆ, ಅವಳೇ ಎತ್ಕೋತಾಳೆ, ಮುಖ ತೊಳ್ಕೊತಾಳೆ, ಅವಳ ಪಾಡಿಗಳು ಹೊರಡ್ಬಿಡ್ತಾಳೆ, ರೆಡಿ ಆಗಿಬಿಡ್ತಾಳೆ ಸ್ಕೂಲಿಗೆ. ಒಂದು ತಲೆ ಬಾಚೋಕ್ಕೆ ಒಂದು ಸ್ವಲ್ಪ ಅವಳು ಟಿಫಿನ್ ಬ್ಯಾಗ್ನ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ಮಾತ್ರ ನಮ್ಮ ಅವಶ್ಯಕತೆ ಇರೋದು. ಸೊ ಅವಳ ಪಾಡಿಗಳು ಎಲ್ಲ ಮಾಡ್ಕೋತಾಳೆ. ಒಂಥರ ಅವಳು ಈ ಏಜಿಗೆ ನನಗನ್ಸುತ್ತೆ ಒಂಥರ ಮೆಚೋರ್ಡ್ ಬೇಬಿ ನನ್ನ ಮಗಳು. ಹಿಂಗೆ ಎಲ್ಲರೂ ಶಾಪಿಂಗ್ ಕರ್ಕೊಂಡೋದ್ರೆ ಕೆಲವು ಮಕ್ಕಳು ಅದು ಬೇಕು ಇದು ಬೇಕು ಹಠ ಮಾಡೋದು ಆ್ಯಂಡ್ ಸಿಕ್ಕಿದೆಲ್ಲ ಎತ್ಕೊಳ್ಳೋದು ಮುಟ್ಟೋದು ಎಲ್ಲ ಮಾಡುತ್ತೆ. ನನ್ನ ಮಗಳಲ್ಲಿ ಒಂದು ಖುಷಿ, ಅದು ಬೇಕು ಇದು ಬೇಕು ಕೇಳಲ್ಲ. ಇದು ಬೇಕಾಗುತ್ತಾ ಮಮ್ಮಿ, ಇದೇನಾದರೂ ನಿಮಗೆ ಬೇಕಾಗತ್ತಾ, ಪಪ್ಪಂಗೆ ಬೇಕಾಗತ್ತಾ ನೋಡಿ, ಆ ಥರ ಕೇಳುತ್ತೆ. ಇನ್ ಕೇಸ್ ಅದಕ್ಕೆ ಬೇಕು ಅಂದರೆ ಇದೊಂದು ತೊಗೊಂಡಿದ್ದೆ ಚೆನ್ನಾಗಿರೋದ ಮಮ್ಮಿ, ಮಮ್ಮಿ ಇದು ರೇಟ್ ಎಷ್ಟಿದೆ ನೋಡಿ, ಈ ಥರ ಕೇಳ್ತಾಳೆ. ಆ್ಯಂಡ್ ಆ ಟ್ರಾಲಿನ ಎಲ್ಲೂ ಬಿಡಲ್ಲ, ಎಲ್ಲಂದರೆ ಎಲ್ಲೂ ಎತ್ಕೊಬರಕ್ಕೆ ಬಿಡಲ್ಲ. ಆ್ಯಂಡ್ ಅವಳು ಅದೇ ಗುಂಗಲ್ಲಿದ್ದಾಳೆ. ಪಾಪ ಹೊಟ್ಟೆಲಿದ್ದಾಗ ಏನು ಕೆಲಸ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ ಅಲ್ಲ, ಅದಕ್ಕೆ ನಿಮ್ಗಾಗಲ್ಲ ಮಮ್ಮಿ, ನಿಮಗಾಗಲ್ಲ ಎಷ್ಟೊಂದು ಸತಿ ಹೇಳ್ತಾ ಇರ್ತೀನಿ. ನಾನು ಕ್ಯಾಲ್ಶಿಯಂ ಮಾತ್ರೆ ತೊಗೊಳ್ಳೋದು ಸ್ವಲ್ಪ ಕಮ್ಮಿ ಮಾಡಿಬಿಟ್ಟಿದ್ದೆ ಈ ವರ್ಕ್ ಪ್ರೆಷರಿಂದ. ಸೊ ಆ ಟೈಮಲ್ಲಿ ಜಾಯಿಂಟ್ಸ್ ಎಲ್ಲ ಪೇಯ್ನ್ ಆಗಿತ್ತೆ ರೀ, ಜಾಯಿಂಟ್ಸ್ ಎಲ್ಲ ಪೇಯ್ನ್ ಆಗುತ್ತೆ, ಆಗ್ತಾ ಇಲ್ಲ ಅಂದ್ಬಿಟ್ಟು ನಿಮಗೆ ಮೊದಲೇ ಕೈ ನೋವು ಬಿಡಿ ನಾನು ತಳ್ಕೊಬತ್ತೀನಿ ಅಂತ ಟ್ರಾಲಿನೇ ಬಿಡ್ತಾ ಇಲ್ಲ ಅದು. ನನಗೊಂಥರ ಖುಷಿ, ಎಷ್ಟೊಂದು ಟೇಕ್ ಕೇರ್ ಮಾಡ್ತಾಳೆ ನಮಗೆ ಅಂದ್ಬಿಟ್ಟು. ಸೊ ಇವಾಗ ನೋಡಿ ತುಪ್ಪ ತಗೋತಾ ಇದ್ದೀನಲ್ಲ, ಇದು ಇಷ್ಟೊಂದು ಇದೆಯಲ್ಲ ಮಮ್ಮಿ, ಇದ್ರಲ್ಲಿ ಯಾವ್ದು ಕಮ್ಮಿ ಪ್ರೈಸ್ ನೋಡಿ ನಿಮಗೆ ಗೊತ್ತಾಗುತ್ತಲ್ಲ, ಅದು ತಗೊಳ್ಳಿ ಮಮ್ಮಿ, ತುಂಬ ದುಡ್ಡು ಖರ್ಚು ಮಾಡಬೇಡಿ ಮಮ್ಮಿ, ಎಷ್ಟು ನೈಟ್ವರೆಗೂ ಪ್ಯಾಕ್ ಮಾಡ್ತೀರ ನೀವು, ಇವಾಗ ಖರ್ಚು ಮಾಡೋಕ್ಕೆ ಈ ಥರ ಇನ್ನು ಮುಂದೆ ನೋಡಲ್ಲ ನೀವು ಅಂತ ಮಾತಾಡ್ತಿತ್ತು. ಒಂಥರ ಖುಷಿ ಅವಳಂದ್ರೇ ನಮಗೆ. ನಮ್ಮನೇಲಿ ಅದು ಎಷ್ಟೋ ಕೆಲಸಗಳು ನಡೆಯಲ್ಲ ಅವಳಿಲ್ಲ ಅಂದರೆ, ಅದು ಎಷ್ಟೋ ಕೆಲಸಗಳಿಗೆ ಅವಳು ಬೇಕೇ ಬೇಕು. ಆ್ಯಂಡ್ ಚಿಕ್ಕ ಪುಟ್ಟದ್ದು ಎಲ್ಲ ಖುಷಿ ಸಂಭ್ರಮಕ್ಕೂ ನನ್ನ ಮಗಳು ಬೇಕೇ ಬೇಕು ಅಂತ ಅನಿಸುತ್ತೆ. ಡಿಮಾರ್ಟ್ಗೆ ಹೋಗಿ ಆದಮೇಲೆ ನಾವು ಜಾಸ್ತಿ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಆ್ಯಂಡ್ ಡಿಮಾರ್ಟಲ್ಲಿ ತುಂಬ ಪರ್ಚೇಸಿಂಗ್ ಆಯಿತು, ಜಾಸ್ತಿನೇ ಬಿಲ್ ಆಯಿತು. ಏನೇನೆಲ್ಲ ಪ್ರಾಡಕ್ಟ್ಸ್ ತಂದಿವಿ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿಕೊಂಡ್ರೆ ವ್ಲಾಗ್ ತುಂಬ ಲೆಂತಿ ಆಗಿಬಿಡುತ್ತೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಾನು ಡಿಮಾರ್ಟಿಂದ ಏನೇನು ತಂದ್ವಿ, ಎಷ್ಟು ಅಮೌಂಟ್ ಆಯಿತು, ಏನಕ್ಕೆ ಹೋಗಿದ್ದು ಅಂತ ಎಲ್ಲ. ಏನೋ ಸ್ವಲ್ಪ ತೊಗೊಂಡು ಹೋಗಬೇಕು ಅಂತ ಬಂದಿದ್ದು, ಡಿಮಾರ್ಟ್ಗೆ ಹೋದ್ಮೇಲೆ ಹಂಗೆ ಆಗುತ್ತೆ. ಸೊ ನನ್ನ ಮಗ ನೋಡಿ ಇಲ್ಲಿ ಯೋಚನೆ ಮಾಡ್ತಾನೆ, ಅದು ಹೆಂಗಾಯಿತು ಅಷ್ಟೊಂದು ಅಮೌಂಟು, ನೀವು ಹಂಗೆ ಅದೆಷ್ಟು ತಗೋಬಿಟ್ರಿ ಅಂತ ಯೋಚನೆ ಮಾಡ್ಕೊಂಡು ಮಲಗಿದೆ. ಇದು ಅಷ್ಟೇ, ಒಂದು ಚೂರು ರಚ್ಚೆ ಮಾಡಿಲ್ಲ. ಆಲ್ಮೋಸ್ಟ್ 1 ಅವರ್ ಶಾಪಿಂಗ್ ಮಾಡಿದ್ವಿ. ಫೀಡಿಂಗಿಗೂ ಅಳ್ಳಿಲ್ಲ, ಜನ ನೋಡಿ ಕಿರಿಕಿರಿ ಅಥವಾ ಎಲ್ಲ ನೋಡಿ ಮಕ್ಕಳು ರಚ್ಚೆ ಮಾಡಿಬಿಡ್ತವೆ. ನನ್ನ ಮಗ ಯಾವುದಕ್ಕೂ ರಚ್ಚೆ ಮಾಡಲಿಲ್ಲ. ಒಂಥರ ನನ್ನ ಎರಡು ಮಕ್ಕಳು ದೇವರಿದ್ದಂಗೆ. ನಮ್ಮ ಪಿಕ್ಕುಮನೂ ಚಿಕ್ಕದಿದ್ದಾಗ ಇದೇ ಥರ ಇದ್ದಿದ್ದು, ಹಿಂಸೆ ಕೊಡ್ತಿರ್ಲಿಲ್ಲ. ಸೊ ಎರಡು ಮಕ್ಕಳು ನನಗೆ ದೇವ್ರು ಸಿಕ್ತಂಗೆ ಸಿಕ್ಬಿಟ್ವು. ಸೊ ಮನೆಗೆಲ್ಲ ಬಂದು ಆದಮೇಲೆ ಸ್ಯಾರಿ ಪ್ಯಾಕ್ ಮಾಡೋಕೆ ಕೂತ್ಕೊಂಡ್ವಿ. ಅವಳ ಪಾಡಿಗಳು ಟ್ಯೂಷನ್ದು ಹೋಮ್ವರ್ಕು ಆ್ಯಂಡ್ ಅವಳ ಬ್ಯಾಗ್ ಪ್ಯಾಕ್ ಮಾಡ್ಕೊಳ್ಳೋದು. ಆ್ಯಂಡ್ ಇನ್ನೂ ಒಂದು ಬೈದ್ಬಿಟ್ಟಿದ್ದೆ ನಾನು, ಅದನ್ನೆಲ್ಲ ತೆಗೆದು ಬೆಡ್ ಕವರ್ ನಾನು ಹಾಕಿದ್ದು ಚೆನ್ನಾಗಿರ್ಲಿಲ್ವ, ಏನು ಅದೇ ಬೇಕಾ, ಫಸ್ಟು ಕ್ಲೀನ್ ಮಾಡೋಗೋದನ್ನೆಲ್ಲ ಬೆಡ್ ಕವರೆಲ್ಲ ಹೆಂಗೆ ಬೇಕು ಹಾಗೆ ಬಿಟ್ಟಿದ್ಯಾ ಅಂತ. ಸೊ ಅವಳು ಅಲ್ಲಿಗೆ ಹೋಗ್ಬಿಟ್ಲು, ಅವಳ ರೂಮ್ನ ಅವಳು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಸೊ ನಾನು ನನ್ನ ಹಸ್ಬೆಂಡ್ ಇಲ್ಲಿ ಪಾಪನ ತೊಡೆ ಮೇಲೆ ಹಾಕೊಂಡ್ಬಿಟ್ಟು ಸ್ಯಾರಿ ಎಲ್ಲ ಪ್ಯಾಕ್ ಮಾಡ್ತಿದ್ವಿ. Because ಅವ್ನಿಗೆ ಯಾವಾಗೂ ದಿವಾನ್ ಕಾಟ್ ಮೇಲೆ ಮಲಗಿಸ್ತಾ ಇದ್ವಿ. ಸೊ ಇವತ್ತು ಹೋಗ್ಬಿಟ್ಟು ಬಂದಿದ್ದ. ಆ್ಯಂಡ್ ಅವನಿಗೆ ಸ್ವಲ್ಪ ಈರ್ಲಾಗಿತ್ತು ಅಂತ ಹೇಳಿದ್ದೆ ಅಲ್ವಾ, ಸ್ವಲ್ಪ ಸುಸ್ತು ಸುಸ್ತು ಥರ ಆಗ್ತಾ ಇತ್ತು ಅವನಿಗೆ. ಸೊ ಹಂಗಾಗಿ ತೊಡೆ ಮೇಲೆ ಮಲಗಿಸ್ಕೊಂಡಿದ್ದೀನಿ. ಇದೇ ಟೈಮಲ್ಲಿ ಆಲ್ರೆಡಿ ನಾನು ಅಲ್ಲಿಂದ ಬಂದು ಡ್ರೆಸ್ ಚೇಂಜ್ ಮಾಡಿ ನನ್ನ ಪಾಪುಗೆ, ಪೆಕ್ಕುಮಗೆ, ನನ್ನ ಹಸ್ಬೆಂಡು, ನಾರ್ಮಲ್ ನಾವು ಮನೆಗೆ ಬಂದಮೇಲೆ ಮನೇಲಿ ಏನು ಡ್ರೆಸ್ ಹಾಕ್ತಿರ್ತೀವಿ ಅದೇ ಹಾಕೊಂಡ್ಬಿಡ್ತೀವಿ. ಹೊರಗಡೆ ಬಂದಿದ ತಕ್ಷಣ ಡ್ರೆಸ್ ಚೇಂಜ್ ಮಾಡಿ ಕೈ ಕಾಲು ತೊಳೆಯೋದಂತೂ ಅದು ರೂಢಿ, ಪಾಪು ಇದ್ದಾನಲ್ಲ ಹಾಗಾಗ್ಬಿಟ್ಟು. ಸೊ ಅದೆಲ್ಲ ಮಾಡಿ ಆದಮೇಲೆ ನಾನು ಇವತ್ತು ನೈಟಿಗೆ ಬೆಳಗ್ಗೆನೇ ಹೇಳಿದ್ದೆ ಅಲ್ಲ, ಸ್ವಲ್ಪ ಜಾಸ್ತಿ ತರಕಾರಿ ಕಟ್ ಮಾಡಿದೆ, ನೈಟಿಗೆ ಆಗುತ್ತೆ ಬಿಡು ಮಾಡೋಣ ಅಂತ ಇಟ್ಬಿಟ್ಟಿದೆ ಅಂತ. ಪಲಾವೆಲ್ಲ ಮಾಡಿ ಮುಗಿಸಿ ಅದು ವಿಷಲ್ ಹೋಗೋ ಅಷ್ಟರಲ್ಲಿ ಊಟ ಮಾಡೋಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ಸ್ಯಾರಿ ಎಲ್ಲ ಪ್ಯಾಕ್ ಮಾಡೋಣ ಅಂತ ಬಂದಿರೋದು. ಆ್ಯಂಡ್ ಈ ಟೈಮ್ ಆಗೋಗ್ಬಿಡುತ್ತೆ ಆಲ್ಮೋಸ್ಟ್. ಇವತ್ತು ಡಿಮಾರ್ಟ್ಗೆ ಹೋಗಿದ್ದೀವಿ, ಅದಕ್ಕಿಂತ ಟೈಮ್ ಆಯಿತು ಅಂತಲ್ಲ, ಅದು ಡಿಮಾರ್ಟ್ಗೆ ಹೋಗಿಲ್ಲ ಅಂದರೆ ಬೇರೆ ಕೆಲಸ ಇರೋದು. ಅದೇ ಟೈಮ್ಗೆ ನಾವು ಇನ್ನೇನು ಮಲ್ಕೊಳ್ಳೋದು, ರೆಸ್ಟ್ ಮಾಡೋದು, ಅದಂತೂ ತುಂಬ ಹಿಂದೆನೇ ಹೊರಟೋಯ್ತು. ಈ ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲಂತೂ ಇಲ್ಲವೇ ಇಲ್ಲ. ಆ್ಯಂಡ್ ಇದೆಲ್ಲ ಆರ್ಡರ್ಸ್ ನಾವು ಏನು ಪ್ಯಾಕ್ ಮಾಡ್ತಾ ಇದ್ವಿ, ಬಲ್ಕ್ ಆರ್ಡರ್ಸ್. ತುಂಬ ಜನ ಇನ್ಸ್ಟಾಗ್ರಾಮ್ ಆ್ಯಂಡ್ ಯೂಟ್ಯೂಬ್ ನೋಡಿ, ಜಾಸ್ತಿ ಯೂಟ್ಯೂಬ್ ನೋಡಿ ಮೇಡಮ್ ಬಲ್ಕ್ ಕೊಡ್ತೀನಿ ಅಂದ್ರಲ್ಲ, ನಾನು ತೊಗೋತೀನಿ, ನಾನು ಮನೇಲಿ ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕು, ಕಮ್ಮಿ ಪ್ರೈಸ್ದು ಕೊಡಿಸಿ ನನಗೆ ಸ್ಟಾರ್ಟಿಂಗು, ಒಂದೆರಡು ಪ್ಯಾಟರ್ನ್ ಕಮ್ಮಿದು ಕೊಡಿಸಿ, ಒಂದೆರಡು ಪ್ಯಾಟರ್ನ್ ಚೆನ್ನಾಗಿರೋದು ಕೊಡಿಸಿ ಅಂತ ಈ ಥರ ಕೇಳ್ತಿದ್ದೀರಲ್ಲ ಹೆಣ್ಮಕ್ಳು. ಸೊ ಅವ್ರಿಗೆ ಅಂತ ಪ್ಯಾಕ್ ಮಾಡ್ತಿರೋದು. ಆಲ್ರೆಡಿ ಒಂದು ಬಲ್ಕ್ ಆರ್ಡರ್ನ ಪ್ಯಾಕ್ ಮಾಡಿ ಇಟ್ಟಿದ್ದೀವಿ. ಇದು ಎರಡನೇ ಬಲ್ಕ್ ಆರ್ಡರ್ ನಾನು ಪ್ಯಾಕ್ ಮಾಡ್ತಾ ಇರೋದು ಇವತ್ತು ಒಂದು ದಿವಸಕ್ಕೆ. ಆ್ಯಂಡ್ ಇನ್ನೊಂದು ಹೇಳಬೇಕು, ನಾವು ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಇವಾಗ ನನ್ನ ಮಗಳೇ ಆಗಿರ್ಬೋದು ಆ್ಯಂಡ್ ನನ್ನ ಹಸ್ಬೆಂಡೇ ಆಗಿದೆ, ನಾನು ಅದು ಮಾಡಲ್ಲ, ನೀವೇ ಬಂದು ಮಾಡಿಕೊಡ್ಬೇಕು, ಇಲ್ಲ ನನ್ನ ಕೈಲಾಗಲ್ಲ, ನಾನು ಜಸ್ಟ್ ಪಾಪನ ಇಟ್ಕೊ ಕೂತ್ಕೋತೀನಿ, ನಿನ್ನ ಪಾಡಿಗೆ ನೀನು ಮಾಡ್ಕೊ ಬೇಗ ಬೇಗ, ಈ ಥರದ್ದೆಲ್ಲ ಬಂದರೆ ಫ್ಯಾಮಿಲಿ ಸಪೋರ್ಟ್ ಇಲ್ಲದೆ ಏನಂದರೆ ಏನೂ ಮಾಡೋಕ್ಕಾಗಲ್ಲ. ಆ್ಯಂಡ್ ನಾನಂತೂ ನನ್ನ ಹಸ್ಬೆಂಡ್ಗೆ ಇದರಲ್ಲಿ ತುಂಬ thanks ಹೇಳಬೇಕು, ಸಖತ್ ಸಪೋರ್ಟ್ ಮಾಡ್ತಾರೆ. ಸಖತ್ ಅಂದರೆ ಸಖತ್ತು. ಪಾಪು ನೋಡ್ಕೊಳ್ಳೋ ವಿಷಯದಲ್ಲಾಗಲಿ, ಪಾರ್ಸೆಲ್ ಪ್ಯಾಕ್ ಮಾಡೋದಾಗಲಿ, ತೊಗೊಂಡೋಗಿ ಡಿಸ್ಪ್ಯಾಚಿಂಗ್ ಕೊಡೋದಾಗಲಿ, ಆ್ಯಂಡ್ ಸ್ಯಾರೀಸ್ನ ತೊಗೊಂಬರಕ್ಕೆ ಹೋಗೋದಾಗಲಿ ಎಲ್ಲ ಅವರೇ ನೋಡ್ಕೋತಾರೆ. ಸದ್ಯಕ್ಕೆ ತುಂಬ ಟೈಮ್ ಆಗಿ ಹೋಗ್ಬಿಟ್ಟಿರುತ್ತೆ. ತುಂಬ ಜನ ಅನ್ಕೊಬಿಟ್ಟಿದ್ದಾರೆ ಅವ್ರಿಗೇನೋ ದಿನ ಚೆನ್ನಾಗಿರೋ ಸ್ಯಾರಿ ಹಾಕೋತಾರೆ, ವೀಡಿಯೋ ಮುಂದೆ ನಿಂತ್ಕೋತಾರೆ, ಸ್ಯಾರಿ ಸೇಲ್ ಮಾಡ್ತಾರೆ, ಜೀವನ ನಡೆಸ್ಕೊಂಡು ಹೋಗ್ತಾರೆ ಅಂತ. ಅಲ್ಲ, ಹಂಗೆ ಅನ್ಕೊಂಡಂಗಲ್ಲ. ಇನ್ನು ಬಲ್ಕ್ ಆರ್ಡರ್ಸ್ ಇವಾಗ ಪ್ಯಾಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಇನ್ನು ಸಿಂಗಲ್ ಸಿಂಗಲ್ ಆರ್ಡರ್ಸ್ ಏನಿದೆ ಅದಂತೂ ಜಾಸ್ತಿ ಆರ್ಡರ್ಸ್ ಬರುತ್ತೆ, ಅದನ್ನು ಪ್ಯಾಕ್ ಮಾಡೋ ಅಷ್ಟರಲ್ಲಿ ಇರೋದು ಕತೆ. ಬಲ್ಕ್ ಅಂದರೆ ಒಂದಕ್ಕೆ ಕಟ್ಬಿಟ್ಟು ನಾವು ಪ್ಯಾಚ್ ಹೊಡೆದು ಆ್ಯಂಡ್ ಅಡ್ರೆಸ್ ಎಲ್ಲ ಹಾಕಿ ನೀಟಾಗಿ ಇಟ್ಬಿಡ್ಬೋದು. ಬಟ್ ಸಿಂಗಲ್ ಸಿಂಗಲ್ದೇ ಇರೋದು ಕತೆ. ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಅಡ್ರೆಸ್ ಬರಬೇಕು, ಸೊ ಎಲ್ಲ ಮಾಡಬೇಕು. ಸೊ ಬಲ್ಕ್ ಆರ್ಡರ್ ಏನಿದೆ ಅಷ್ಟು ಮಾತ್ರ ಪ್ಯಾಕ್ ಮಾಡಿ. ಇನ್ನು ಮನೆ ಕೆಲಸ ಹಂಗೆ ಇರುತ್ತೆ, ನಾನು ಮಾಡಿಲ್ಲ ಅಂದರೆ ಇನ್ನು ಯಾರೂ ಮಾಡಲ್ಲ ಅಲ್ಲಿ. ಸೊ ತಣ್ಣೀರು ಮುಡ್ಕೋತಾ ಇದ್ದೀರಾ? ಎಸ್, ತಣ್ಣೀರು ಮುಡ್ಕೋತಾ ಇದ್ದೀನಿ. ಅದನ್ನು ಬ್ರೀಫಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ಯಾವಾಗಿಂದ ಸ್ಟಾರ್ಟ್ ಮಾಡ್ಕೊಂಡೆ, ಯಾಕೆ ಸ್ಟಾರ್ಟ್ ಮಾಡಿದೆ ಅಂದ್ಬಿಟ್ಟು. ಸೊ ನಾನು ಇನ್ನು ಪಾತ್ರೆ ತೊಳೆದ್ಬಿಟ್ಟು ನನ್ನ ಎಲ್ಲ ವಿಷಲ್ ಹೋಗಿರುತ್ತಲ್ಲ ಪಲಾವು, ಅದನ್ನು ನೋಡ್ಕೊಳ್ಳೋಣ ಅಂತ ಬಂದೆ. ನನ್ನ ಮಗಳು, ನಾವು ಸ್ಯಾರಿ ಎಲ್ಲ ಗಜಿಬಿಜಿ ಮಾಡಿದ್ವಿ ಆಲ್ರೆಡಿ, ಬಲ್ಕ್ ಆರ್ಡರ್ನೆಲ್ಲ ಪ್ಯಾಕ್ ಮಾಡಿ ಆ ಮ್ಯಾಟೆಲ್ಲ ಹಂಗೆ ಇಟ್ಟು ಎಲ್ಲ ಗಜಿಬಿಜಿ ಮಾಡಿದ್ವಲ್ಲ, ಅದನ್ನು ಪ್ಯಾಕ್ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ 11:15 ಆಯಿತು ಟೈಮು. ನಾ ಹೇಳಿರಲ್ಲ ಅದಕ್ಕೆ ಮಲ್ಕೊಂತ ಎಷ್ಟು ಹೇಳಿದ್ರು ಕೇಳಲ್ಲ ನನ್ನ ಮಗಳಂತೂ. ಇಲ್ಲ ನಾನು ಮಾಡ್ತೀನಿ, ನಾನು ಹೆಲ್ಪ್ ಮಾಡ್ತೀನಿ ಅಂತ. ಆ್ಯಂಡ್ ನಮ್ಮ ಪಾಪು ಮಲಗಿದ್ದಾನೆ ಇವಾಗ ಪ್ರೆಸೆಂಟ್. ನನ್ನ ಹಸ್ಬೆಂಡ್ ನೋಡಿ ಇತ್ತು ಕೆಲಸ ಮಾಡ್ತವ್ರೆ. ಅವ್ನಿಗೆ ಈರ್ಲಾಗಿರೋದ್ರಿಂದ ಜಾಸ್ತಿ ಲೂಸ್ ಮೋಷನ್ ಆಗ್ತಿದೆ. ಸೊ ಅವ್ನಿಗೆ ಎಷ್ಟೇ ಬಟ್ಟೆ ಹಾಕಿದ್ರು ಬೆಡ್ಶೀಟ್ಗಾಗಿರ್ಬೋದು ಎಲ್ಲದಕ್ಕೂ ಮಾಡ್ತಾನೆ ಇರ್ತಾರೆ. ಬೆಳಗ್ಗೆಯಿಂದ ಆಲ್ಮೋಸ್ಟ್ ಒಂದು 4-5 ಸತಿನೇ ಆಯಿತು ನನಗೆ ದಿವಾನ್ ಕಾಟ್ ಕವರು ಚೇಂಜ್ ಮಾಡೋದಕ್ಕೆ. ಸೊ ಬೇಗ ಬೇಗ ಅವ್ನು ಲೂಸ್ ಮೋಷನ್ ಆಗ್ತಿರೋದ್ರಿಂದ ಅವ್ನಿಗೆ ಪ್ರಾಬ್ಲಮ್. ಸೊ ಹಂಗಾಗ್ಬಿಟ್ಟು ಡೈಪರ್ ಹಾಕಿದ್ರೆ ಇನ್ನೂ ಜಾಸ್ತಿ ರ್ಯಾಷಸ್ ಆಗುತ್ತೆ. ಸೊ ಹಂಗನ್ಬಿಟ್ಟು ಅದನ್ನು ಹಾಕಿಲ್ಲ. ಸೊ ಬಟ್ಟೆ ಕಟ್ಟಿರ್ತೀವಲ್ಲ, ಬಟ್ಟೆಯಿಂದ ಕೆಳಗಡೆ ಬಂದಾಗ ಬೆಡ್ ಕವರ್ಗಳೆಲ್ಲ ಕಲೆ ಆಗುತ್ತೆ. ಸೊ ಅದು ಕಲೆ ಉಳ್ಕೊಂಬಿಡುತ್ತೆ ಅಂದ್ಬಿಟ್ಟು ನಾನು ಚೇಂಜ್ ಮಾಡ್ತಾನೆ ಇರ್ತೀನಿ ಫ್ರೀಕ್ವೆಂಟ್ಲಿ ಆಗಿ. ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡ್ರೇ ಮನೇಲಿ ಇಷ್ಟು ಇದಾಗುತ್ತೆ. ಸೊ ಹಂಗಾಗಿ ನನಗೂ ಸ್ವಲ್ಪ ರಿಲೀಫ್ ಸಿಗ್ತಾ ಇದೆ. ಇಲ್ಲಾಂದರೆ ನಾನು ಒಬ್ಬಳೇ ಆಗಿದ್ದಿದ್ರೆ ಯಪ್ಪ ತಲೆ ಕಿಚ್ಕೊಂಡಂಗೆ ಆಗ್ಬಿಟ್ಟಿರೋದು ಕೆಲಸ. ಆ್ಯಂಡ್ ಇದೆಲ್ಲ ಸ್ವಲ್ಪ ಬೆಳಗ್ಗೆನೇ ಪ್ಯಾಕ್ ಮಾಡಿಟ್ಟಿದ್ವಿ. ಆ್ಯಂಡ್ ನಾನು ಬಟ್ಟೆ ಹಾರಾಕಿರೋದೆಲ್ಲ ತೊಗೊಂಬಂದಿದ್ದೆ ಅಲ್ವಾ ಸಾಯಂಕಾಲ. ಸೊ ಅದನ್ನು ನನ್ನ ಮಗಳು ನೋಡಿ ಎಷ್ಟು ಚೆನ್ನಾಗಿ ಸೀರೆ ಎಲ್ಲ ಜೋಡಿಸ್ಬಿಟ್ಟು ಬಟ್ಟೆನ ನಾನು ಮಡ್ಸಿಡ್ತೀನಿ ಮಮ್ಮಿ ಅಂತ ಕುತ್ಕೊಂತು. ಬಟ್ ಆದರೆ ಮಡ್ಸಿಟ್ಟಕ್ಕಾಗಲ್ಲ ಅದಕ್ಕೆ. ಅವಳದು ಅವಳ ತಮ್ಮಂದು ಇಬ್ಬರೇ ಮಡ್ಸಿಟ್ಕೊಳ್ಳೋದು, ಅದನ್ನು ಮಾತ್ರ ಮಡ್ಸಿಟ್ಕೋತಾಳೆ. ಆ್ಯಂಡ್ ನಂದು ನನ್ನ ಹಸ್ಬೆಂಡು ಬರಲ್ಲ ಅವಳಿಗೆ. ಸೊ ಅದನ್ನು ನಾನೇ ಹೇಳ್ಬಿಡ್ತೀನಿ, ನಾನೇ ಮಡ್ಸ್ಕೊಡ್ತೀನಿ ಬಿಡು ಮಗಳು ಅಂದ್ಬಿಟ್ಟು. ಸೊ ಫೈನಲಿ ವಿಷಲೆಲ್ಲ ತೆಗೆದು ಪಲಾವೆಲ್ಲ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಂಡ್ ಊಟ ಎಲ್ಲ ಮುಗಿಸಿ ಆದಮೇಲೆ ಮತ್ತೆ ಸಿಂಗಲ್ ಸಿಂಗಲ್ ಆರ್ಡರ್ಸ್ ಏನತ್ತೆ ಅದು ಕೂತ್ಕೊಂಡ್ವಿ. ಇವಾಗೂ ಎಷ್ಟು ಹೇಳ್ತೀನಿ ಅವಳಿಗೆ, ಬೇಡ ಮಗಳು ನೀನು ಹೋಗಿ ಮಲ್ಕೋ ಮಲ್ಕೋ ಅಂತ. ಬಟ್ ಆದರೆ ನಾನು ಇವಾಗ ಸದ್ಯಕ್ಕೆ ಸ್ಯಾರಿ ಆರ್ಡರ್ ಜೊತೆ thanks ಕಾರ್ಡ್ನ ತರಿಸಿದ್ದೀನಿ. Thank you ಕಾರ್ಡ್ನ ಹಾಕೋಣ ಅಂದ್ಬಿಟ್ಟು ಆ ಕಾರ್ಡ್ ಹಾಕಬೇಕು ಅವಳಿಗೆ. ಅದಕ್ಕೆ ಪ್ರತಿ ಸ್ಯಾರಿಗೂ ನಾನು ಹಾಕ್ಕೊಡ್ತೀನಿ, ನಾನು ಹಾಕ್ಕೊಡ್ತೀನಿ. ಅದೇ ಥರ 12:45 ಆಲ್ರೆಡಿ ಟೈಮು, ಮಧ್ಯರಾತ್ರಿ 12:45. ಏನು ಮಾಡಿದ್ರು ಹೋಗಲ್ಲ. ಅಷ್ಟೇ ಸ್ಯಾರಿಗೆ ನಾನು ಹಾಕೊಟ್ಬಿಟ್ಟು ಹೋಗ್ಬಿಡ್ತೀನಿ ಅಂತಲೇ ಕೂತ್ಕೋತಾಳೆ. ಎಷ್ಟು ಬಲವಂತ ಮಾಡಲಿ, ಗದರಿಸಲಿ, ರೇಗ್ಲಿ ಹೋಗಲ್ಲ. ಅದಕ್ಕಾಗಿ ನಾನು ಅವರಿಬ್ಬರೂ ಮಲಗಿಸಿ ಇವತ್ತು ಆರ್ಡರ್ಸ್ ಇಲ್ಲ ಆರ್ಡರ್ಸ್ ಇಲ್ಲ ಅಂತ ಹೇಳಿ ಲಾಸ್ಟ್ಗೆ ಆರ್ಡರ್ ಪ್ಯಾಕ್ ಮಾಡೋಕೆ ಕೂತ್ಕೊಳ್ಳೋದು. ಸೊ ಇವತ್ತು ಡಿಮಾರ್ಟಿಂದ ಕೆಲವೊಂದು ಅವಳಿಗೆ ಬೇಕಾಗಿರೋ ಸ್ನ್ಯಾಕ್ಸ್ ಎಲ್ಲ ತಂದುಬಿಟ್ಟಿದ್ವಿ, ಅದನ್ನು ತಿನ್ನಬೇಕಿತ್ತು ಅವಳು. ನಾನು ಹೇಳ್ತಾ ಇದ್ದೆ ವೀಡಿಯೋ ಮಾಡ್ತೀನಿ, ನೀನು ಯಾವ್ದಾದ್ರು ಒಂದು ಎರಡು ಓಪನ್ ಮಾಡ್ಕೊ, ಎಲ್ಲ ಓಪನ್ ಮಾಡಬೇಡ ಅಂತ. ಸೊ ಅದ್ರ ಸಲುವಾಗೂ ಎದ್ಬಿಟ್ಟಿದ್ಲಲ್ಲ, ಸೊ ಹಾಗೆ ಕಾರ್ಡೆಲ್ಲ ಹಾಕಿ ಪ್ಯಾಕ್ ಮಾಡಿಕೊಡ್ತಾ ಐತೆ ಪಾಪ. ನೋಡಿ ಇಷ್ಟು ಕೆಲಸ ಆಗುತ್ತೆ. ಎಷ್ಟು ಜನ ಅನ್ಕೋತಾರೆ ಇವ್ರಿಗೇನು ಯೂಟ್ಯೂಬು, ಇನ್ಸ್ಟಾ ಆ್ಯಂಡ್ ಮೀಶೋ ಮತ್ತು ವರ್ಕ್ ಫ್ರಮ್ ಹೋಮು, ಈಗ ಸ್ಯಾರಿ ಬಿಸ್ನೆಸ್ ಬೇರೆ ಸ್ಟಾರ್ಟ್ ಮಾಡ್ಕೊಂಡು ಎಲ್ಲಿದೆಯಪ್ಪ ದುಡ್ಡು ಅಂತ. ಏನಂದರೆ ಪುರ್ಸೊತ್ತೇ ಇಲ್ದಂಗೆ ಮಾಡಿದ್ರೆ ಎಲ್ಲರಿಗೂ ಸಂಪಾದನೆ ಆಗುತ್ತೆ. ಈವನ್ ಒಂದು ನಾನು ನಿಜ ಹೇಳ್ತಿದ್ದೀನಲ್ಲ, ಬಾಣಂತಿ ಅಂತ ನನಗೆ ಅನಿಸಲ್ಲ, ದಿನದಲ್ಲಿ 1 ಅವರ್ ರೆಸ್ಟ್ ಇಲ್ಲ ಹೆಂಗೆ ಅನಿಸುತ್ತೆ ಅಲ್ವಾ. ಸೊ ಇಷ್ಟು ಪುರ್ಸತ್ತು ಇಲ್ದಂಗೆ ಮಾಡಿದ್ರೆ ಎಲ್ಲರಿಗೂ ಚೆನ್ನಾಗೇ ಆಗುತ್ತೆ. ಸೊ ಪ್ಲೀಸ್ ದಯವಿಟ್ಟು ಏನೇನೋ ಕಮೆಂಟ್ ಮಾಡ್ತೀರಾ, ನಿಮಗೇನು ಬಿಡಿ ಹಾಗೆ ಹಿಂಗೆ ಅಂತ. ಸೊ ಹಂಗೆಲ್ಲ ಮಾಡೋಕ್ಕೆ ಹೋಗ್ಬಿಡಿ, ಇಷ್ಟು ಶ್ರಮ ಇದ್ದೇ ಇರುತ್ತೆ. ಫೈನಲಿ ಇಷ್ಟೆಲ್ಲ ಪ್ಯಾಕ್ ಮಾಡಿ ಮುಗಿಸಿ ಎಲ್ಲನೂ ಕ್ಲೀನ್ ಮಾಡಿ, ಹಾಗೆ ಅಂತೂ ಮಲ್ಕೊಳ್ಳಲ್ಲ ನಾನು, ಅದೆಷ್ಟೇ ಟೈಮ್ ಆಗಲಿ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಲ್ಕೋತೀನಿ. ಕ್ಲೀನ್ ಮಾಡಿ ಎಲ್ಲ ಮುಗಿಸಿ ಆದಮೇಲೆ ಮಲ್ಕೋಬೇಕು ಅಂತ ಹೋಗಿ ನೋಡಿದ್ರೆ ಟೈಮ್ ಎಷ್ಟಾಗಿರುತ್ತೆ ಗೊತ್ತಾ? ನೋಡಿಲ್ಲಿ ಟೈಮು 1:20 ಆಗಿದೆ ಟೈಮು. ಆ್ಯಂಡ್ ಇವಾಗಲೂ ಹೋಗಿ ಹಂಗೆ ಮಲ್ಕೊಳ್ಳಲ್ಲ, ಮೈ ತೊಳೆದ್ಬಿಟ್ಟೇ ಮಲ್ಕೋತೀನಿ ನಾನು. ಆಲ್ರೆಡಿ ಗೀಸರ್ ಆನ್ ಮಾಡ್ಕೊಂಡಿದ್ದೀನಿ, because ಹೊರಗಡೆ ಎಲ್ಲ ಹೋಗಿ ಬಂದಮೇಲೆ ಮೈ ತೊಳೆದು ಪಾಪ ಹತ್ರ ಹೋಗ್ತೀನಿ, ಏನೋ ಒಂಥರ ಫ್ರೆಶ್ನೆಸ್ ಸಿಗಲ್ಲ. ನನ್ನ ಮಗ ಪಾಪ ಇಲ್ಲೇ ಮಲ್ಕೊಬಿಟ್ಟೈತೆ ಅದು. ನಮ್ಮ ಪೆಕ್ಕೊಮ್ಮ ನೋಡಿ ತೋರಿಸ್ತೀನಿ. ಪಾಪ ಅದು ಸುಸ್ತಾಗುತ್ತೆ, ಅದಕ್ಕೂ ಬೆಳಗ್ಗೆ ಬೇಗ ಏಳಬೇಕಲ್ಲ, ಆರಾಮ್ಸೆ ಹೋಗಿ ಅವಳ ರೂಮಲ್ಲಿ ಅವಳು ಮಲ್ಕೊಬಿಡ್ತಾಳೆ. ಅದು ಫೇವ್ರೆಟ್ ಯೂನಿಕಾರ್ನ್ ಬೆಡ್ಡು, ಮತ್ತು ಗೊಂಬೆ ಎಲ್ಲ ತೆಗ್ದಿಟ್ಬಿಡುತ್ತೆ ಸೈಡ್ಗೆ, ಅದಕ್ಕೆ ಭಯ ಆಗುತ್ತಂತೆ, ಒಂದೇ ಮಲ್ಕೊಳ್ಳುತ್ತಲ್ಲ ಹಂಗಾಗ್ಬಿಟ್ಟು. ಸೊ ಇದೇ ಪರಿಸ್ಥಿತಿ ದಿನ ನನ್ನ ಜೀವನದಲ್ಲಿ ನಡೆಯೋದು. ಸೊ ನೀವೆಲ್ಲ ಕೇಳೋದಕ್ಕೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ಯಾರೆಲ್ಲ ಲಾಸ್ಟ್ವರೆಗೂ ವೀಡಿಯೋನ ನೋಡಿದ್ದೀರಾ ನಿಮಗೆ thank you ಅಂತ, thank you so much. Next ವೀಡಿಯೋಸ್ಗಳಲ್ಲಿ information ವೀಡಿಯೋಗಳನ್ನ ಮಾಡ್ತೀನಿ ಅಂತ ಹೇಳ್ತಾ thank you for watching, bye.